7 ಲಕ್ಷ ಕಾಲ್ದಳ, 32,600 ಕುದುರೆ ಸೈನಿಕರು, 550 ಯುದ್ಧದ ಆನೆಗಳು, ನೌಕಾಪಡೆ, ಸಹಸ್ರಾರು ಗುಪ್ತಚರರು, ಹೀಗೆ ಅತ್ಯಂತ ವ್ಯವಸ್ಥಿತ ರಕ್ಷಣಾ ವ್ಯವಸ್ಥೆ ಹೊಂದಿದ್ದ ಕೃಷ್ಣದೇವರಾಯರಿಗೆ ತಮ್ಮ ಪಕ್ಕದಲ್ಲಿ ಏನಾಗ್ತದೆ ಗೊತ್ತಾಗ್ಲಿಲ್ವಾ? ತಿಮ್ಮಯ್ಯ ಎಂಬ ವ್ಯಕ್ತಿ ಪೋರ್ಚುಗೀಸರಿಗೆ ಗೋವಾದಲ್ಲಿ ಸಹಾಯ ಮಾಡ್ತಾನೆ ಅಂತ. ಕೆಲವು ಮೂಲಗಳ ಪ್ರಕಾರ ಈ ತಿಮ್ಮಯ್ಯ ಎಂಬ ವ್ಯಕ್ತಿಗೆ ವಿಜಯನಗರ ಸಾಮ್ರಾಜ್ಯದ ಬೆಂಬಲ ಇತ್ತು. ಪೋರ್ಚುಗೀಸರಿಗೆ ಸೆಡ್ಡು ಹೊಡೆದು ನಿಲ್ಲುವ ಈರ್ವರು ರಾಣಿಯರು, ಇಬ್ಬರು ರಾಣಿಯರು ನಮ್ಮ ಕರಾವಳಿಯಲ್ಲಿ ಹುಟ್ಟಿ ಬರ್ತಾರೆ. ಯಾರು ಅವರು? ಅವ್ರನ್ನ ಕಂಡ್ರೆ ಪೋರ್ಚುಗೀಸರು ಹೆದರ್ತಾ ಇದ್ರು. ಯಾಕೆ? 1540ರಲ್ಲಿ ಈ ಮಿಷನರಿ ಮೂಲಕ ಸೇಂಟ್ ಫ್ರಾನ್ಸಿಸ್ ಝೇವಿಯರ್ ಗೋವಾಕ್ಕೆ ಮತ ಪ್ರಚಾರಕ್ಕೆ ಬರ್ತಾನೆ. ಈ ಹೆಸರನ್ನ ನೆನ್ಪಿಟ್ಕೊಳ್ಳಿ. ಯಾವ್ದು ಹೇಳಿ? ಕ್ರಿಶ್ಚಿಯನ್ ಧರ್ಮವನ್ನು ಒಪ್ಪಿಕೊಳ್ಳೋದಿಲ್ಲ ಎಂದು ಹೇಳುವ ಜನರನ್ನ ಈ ಕಂಬಕ್ಕೆ ತಂದು ಕಟ್ತಾ ಇದ್ರು ಮತ್ತು ಅವರ ಕೈಗಳನ್ನು ಕತ್ತರಿಸ್ತಾ ಇದ್ರು. ಅದಕ್ಕೆ ಈ ಕಂಬಕ್ಕೆ ಹಾತ್ ಕತ್ರೋ ಕಂಬ ಅಂತ ಹೇಳ್ತಾರೆ. 1961 ಡಿಸೆಂಬರ್ 17 ಅಂದು ಭಾರತೀಯ ಭೂಸೇನೆ ಸುಮಾರು 30,000 ಭಾರತೀಯ ಸೈನಿಕರನ್ನ ಬೆಳಗಾವಿ ಮತ್ತು ಕಾರವಾರದ ಕಡೆಯಿಂದ ಗೋವಾಕ್ಕೆ ನುಗ್ಗಿಸುತ್ತೆ. ಆಲ್ಮಾ ಮೀಡಿಯಾ ಸ್ಕೂಲ್ನ 6 ತಿಂಗಳ ಪ್ರಾಯೋಗಿಕ ಪತ್ರಿಕೋದ್ಯಮ ತರಬೇತಿಗೆ ಅಡ್ಮಿಷನ್ ಆರಂಭ. ನ್ಯೂಸ್ ಆಂಕರಿಂಗ್, ವರದಿಗಾರಿಕೆ, RJ, VJ, camera work, editing ಇತ್ಯಾದಿ ಪ್ರತಿನಿತ್ಯ ಪ್ರಾಯೋಗಿಕ ಕಲಿಕೆ, ಮಾಧ್ಯಮ ಪರಿಣಿತರಿಂದ ಉಪನ್ಯಾಸ. ಆಸಕ್ತರು ಸಂಪರ್ಕಿಸಿ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಗೋವಾದ ಬಗ್ಗೆ ಮಾತಾಡ್ತಾ ಇದ್ವಿ, ಗೋವಾ ಲಿಬರೇಷನ್ ಬಗ್ಗೆ ಮಾತಾಡ್ತಾ ಇದ್ವಿ. ನಾವೆಲ್ಲರೂ ಸ್ವಾತಂತ್ರ್ಯ ಪಡೆದು ಸಂಭ್ರಮಿಸ್ತಾ ಇರಬೇಕಾದ್ರೆ ನಮ್ಮ ದೇಶದ ಒಂದು ಪುಟ್ಟ ಭಾಗ ಇನ್ನೂ ಪರತಂತ್ರದಲ್ಲೇ ಇತ್ತು. ಸುಮಾರು 14 ವರ್ಷಗಳ ನಂತರ ಅದಕ್ಕೆ ಸ್ವಾತಂತ್ರ್ಯ ಸಿಕ್ತು, ಅದುವೇ ಗೋವಾ. ಆ ಬಗ್ಗೆ ಆಲ್ರೆಡಿ ಒಂದಷ್ಟು ಮಾಹಿತಿನ ಕೊಟ್ಟಿದ್ದೀನಿ. ಈಗ ಅದರ ಮುಂದಿನ ಭಾಗ, ಗೋವಾ ಹೇಗೆ ವಿದೇಶಿಯರ ಆಳ್ವಿಕೆಗೆ ಒಳಗಾಯಿತು ಅನ್ನೋದನ್ನ ನಾವು ಮಾತಾಡ್ತಾ ಇದ್ವಿ. ಸ್ನೇಹಿತರೆ, ಕೆಲವೊಂದ್ಸಲ ಅನ್ಸುತ್ತೆ ನಮ್ಮ ದೇಶದ ಕಥೆ ಇಷ್ಟೇ ಕಣಮ್ಮು ಅಂತ ಹೇಳಿ. ಯಾಕೆ ಅಂದ್ರೆ ನೋಡಿ, ಒಬ್ರು ಯಾರೋ ದೂರ ದೇಶದಿಂದ ಬರ್ತಾರೆ, ಮಸಾಲೆ ಪದಾರ್ಥಗಳನ್ನ ತಗೊಂಡು ಬರ್ತಾರೆ, ಬಂದು ಹಾಗೆ ಹೋಗ್ತಾರೆ. ಮತ್ತೊಂದ್ಸಲ ಬಂದಾಗ ಸೈನ್ಯ ಸಮೇತ ಬರ್ತಾರೆ ಮತ್ತು ಭಾರತದ ಒಂದು ಭಾಗನ ಇದು ನಮ್ದ್ರಿ ಅಂತ ಹೇಳ್ಕೊಡ್ತಾರೆ, ನಮ್ದು ಅಂತ ಹೇಳಿ ಕಬ್ಜಾ ಮಾಡ್ಕೊಳ್ತಾರೆ. ಮತ್ತು ನಾವು ಅವಾಗಿನ ನಾವು ಅದನ್ನು ಸುಮ್ಮನೆ ಹಿಂಗೆ ನೋಡ್ತಾ ಇರ್ತೀವಿ, ಓಕೆ, ಇದು ನಡೀತಾ ಇರುತ್ತೆ ಅನ್ನೋ ಥರ. ಅವರು ಕೇವಲ ಆ ಪ್ರದೇಶನ ಕಬ್ಜಾ ಮಾಡಲ್ಲ, ಆಮೇಲೆ ಅವರು ತಮ್ಮ ಧರ್ಮನ ತರ್ತಾರೆ, ತಂದು ನಮ್ಮ ಮೇಲೆ ಹೇರ್ತಾರೆ. ಇಲ್ಲ ಇಲ್ಲ ನಮ್ಗಾಗಲ್ಲ, ನಾವು ಬೇಡ ಅಂತಂದ್ರೆ ನಡು ಬೀದಿಯಲ್ಲಿ ನಮ್ಮ ಕೈ ಕತ್ತರಿಸ್ತಾರೆ. ಇದು ಭಾರತದ ಕಟು ವಾಸ್ತವಗಳ ಇತಿಹಾಸ. ಇವತ್ತು ನಾವು ಕೂತ್ಕೊಂಡು ಇದು ನೋಡ್ತಾ ಇರಬೇಕಾದ್ರೆ ನಿಜಕ್ಕೂ ಹೀಗಾಗಿತ್ತಾ ಅನ್ನೋ ಒಂದು ಪ್ರಶ್ನೆ ನಮ್ಮನ್ನು ಮೂಡುತ್ತೆ, ಅಥವಾ ಅನುಮಾನ ಕೂಡ ಮೂಡ್ಬೋದು. ಕೆಲವೊಂದ್ಸಲ ನಿಮ್ಗೆ ಅನಿಸ್ಬೋದು ಏನೋ ಉತ್ಪ್ರೇಕ್ಷೆ ಅಂತ ಹೇಳಿ. ಯಾವುದೂ ಉತ್ಪ್ರೇಕ್ಷೆ ಇಲ್ಲ, ಎಲ್ಲವೂ ಇತಿಹಾಸ, ಎಲ್ಲವೂ ದಾಖಲಾಗಿದ್ದು, ಎಲ್ಲವೂ ಸಾಕ್ಷ್ಯಾಧಾರಗಳ ಮೇಲೆ ಆಧಾರಿತವಾಗಿರುವಂಥದ್ದು. ಯಾಕೆಂದ್ರೆ ಸ್ನೇಹಿತರೆ, ಕೆಲವೊಂದ್ಸಲ ಇತಿಹಾಸದ ಪುಟಗಳು ಸುಳ್ಳು ಕೂಡ ಹೇಳ್ಬೋದು. ಯಾಕೆ ಅಂತಂದ್ರೆ ಗೆದ್ದವರ ಇತಿಹಾಸ ಬರೆಯೋದು. ಬೇಟೆಗಾರ ಬರೆದ ಇತಿಹಾಸದಲ್ಲಿ ಅವನು ಬೇಟೆ ಆಡಿದ್ದ ಸರಿ ಅಂತ ಅನ್ಸುತ್ತೆ. ಎಷ್ಟು ಜನ ಬೇಟೆ ಆಡ್ದ, ಎಷ್ಟು ಜನ ಬಾಣ ಬಿಟ್ಟ, ಎಷ್ಟು ಜನ ಕತ್ತರಿಸ್ದ ಅನ್ನೋ ಖುಷಿ ಆಗುತ್ತೆ. ಆದರೆ ಕೆಲವೊಂದು ಸಲ ನಾವು ಬಲಿಯಾದ ಪ್ರಾಣಿಯ ಕಥೆಯನ್ನು ಕೂಡ ಕೇಳಬೇಕಲ್ವಾ? ನನಗೆ ಹೇಗೆ ಚುಚ್ಚಿತು, ಓಕೆ, ನನಗೆ ಹೇಗೆ ಹಿಂಸೆ ಆಯಿತು, ಅವಾಗ ಗೊತ್ತಾಗುತ್ತೆ ಇತಿಹಾಸದ ನಿಜವಾದ ಮುಖ.
ಈ ಬಲಿಯಾದ ಪ್ರಾಣಿಯ ಕಥೆ ಅಂದರೆ ಯಾವ್ದು ಹೇಳಿ? ಬಹಳಷ್ಟು ಸಲ ಭಾರತದ ಕಥೆ. ಪೋರ್ಚುಗೀಸರು ಗೋವಾದಲ್ಲಿ ಮಾಡಿರುವಂಥ ಹೇಯ ಕೃತ್ಯಗಳು, ಘೋರ ಕೃತ್ಯಗಳು, ಅನಾಚಾರಗಳು ಇವತ್ತು ನಮ್ಮ ಮಕ್ಕಳು ಓದ್ತಾ ಇರುವಂಥ ಇತಿಹಾಸದ ಪುಸ್ತಕಗಳಲ್ಲಿ ನೋಡಲು ಸಿಗೋದಿಲ್ಲ. ಆದರೆ ಇಂದಿಗೂ ಕೂಡ ಪೋರ್ಚುಗೀಸರಿಂದ ಮತ್ತು ಕ್ರಿಶ್ಚಿಯನ್ ಮಿಷನರಿಗಳಿಂದ ತಮ್ಮ ಮೂಲವನ್ನೇ ತೊರೆದು ದೇಶದ ವಿವಿಧ ಭಾಗಗಳಲ್ಲಿ ನೆಲೆಸಿರುವ ಅನೇಕ ಜನ, ಅನೇಕ ಸಮುದಾಯ ನಮಗೆ ಸಿಗ್ತಾರೆ. ಇದು ಒಂಥರ ಗೋವಾ ಫೈಲ್ಸ್ ಇದ್ದ ಹಾಗೆ. ಬನ್ನಿ ಹಾಗಾದ್ರೆ ಶುರು ಮಾಡೋಣ ಗೋವಾದ ಇತಿಹಾಸದ ಕಥೆಯ ಭಾಗ 2. ಸ್ನೇಹಿತರೆ, ಈ ವಿಡಿಯೋನ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ. ನಿಮಗೆ ಡಿಜಿಟಲ್ ಮಾರ್ಕೆಟಿಂಗ್ ಬೇಕು, ನಿಮ್ಮ ಬ್ರ್ಯಾಂಡನ್ನು ಪ್ರಮೋಷನ್ ಮಾಡಬೇಕು, ನಿಮ್ಮ ಪರ್ಸನಲ್ ಬ್ರ್ಯಾಂಡ್ ಅಥವಾ ಬಿಸ್ನೆಸ್ಸನ್ನು ಪ್ರಮೋಷನ್ ಮಾಡಬೇಕು, ಡಿಜಿಟಲ್ ಮಾರ್ಕೆಟಿಂಗ್ ಮಾಡಬೇಕು, ನಿಮ್ಮ ಸೋಷಿಯಲ್ ಮೀಡಿಯಾಗಳನ್ನ ನೋಡ್ಕೊಳ್ಬೇಕು ಅಥವಾ ನಿಮ್ಮ ಬಿಸ್ನೆಸ್ನ ಪ್ರಮೋಟ್ ಮಾಡಬೇಕು ಅಂದರೆ ದಯವಿಟ್ಟು ಇವ್ರನ್ನ ಸಂಪರ್ಕಿಸಿ, ತುಂಬ ಒಳ್ಳೆ ಸೇವೆ ಕೊಡ್ತಾರೆ. ಎಸ್ ಸ್ನೇಹಿತರೆ, ನಿನ್ನೆ ಸಂಚಿಕೆಯಲ್ಲಿ ಕೊಚ್ಚಿನ್ ಆಯಿತು, ಕಣ್ಣೂರಾಯಿತು, ಈಗ ಪೋರ್ಚುಗೀಸರು ಗೋವಾಕ್ಕೆ ಬಂದು ತಮ್ಮ ಧ್ವಜ ಹಾರಿಸ್ತಾರೆ. ಆದರೆ ಇದು ಹೇಗೆ ಸಾಧ್ಯ ಆಯಿತು? ಯಾಕೆ ಅಂದರೆ ಒಂದು ಬಲಿಷ್ಠ ಸೇನೆ ಇತ್ತು ಅಲ್ಲಿ, ಅದು ಆದಿಲ್ ಶಾಹಿಯ ಸುಲ್ತಾನರ ಸೇನೆ. ನಿನ್ನೆ ಮೊನ್ನೆ ಬಂದ ಪೋರ್ಚುಗೀಸ್ ಸೇನೆ ಈ ಬಲಿಷ್ಠ ಸೇನೆಯನ್ನು ಹೇಗೆ ಸೋಲ್ಸೋಕೆ ಸಾಧ್ಯ? ಇದನ್ನು ತಿಳಿಬೇಕಂದ್ರೆ ನಾವು 1510ರ ಭಾರತದ ಅಥವಾ ದಕ್ಷಿಣ ಭಾರತದ ಅಂದಿನ ಸ್ಥಿತಿಗತಿ, ಅಂದಿನ ರಾಜಕೀಯ ಸ್ಥಿತಿಗತಿ ಹೇಗಿತ್ತು ಅನ್ನೋದನ್ನು ನೋಡಬೇಕಾಗತ್ತೆ. ಅಂದಿನ ದಕ್ಷಿಣ ಭಾರತದಲ್ಲಿ ಅಂದರೆ ನಾವಿರುವಂಥ ಈ ಒಂದು ಪ್ರದೇಶದಲ್ಲಿ ದೊಡ್ಡ ರಾಜ್ಯಗಳು ಯಾವುದು ಅಂದರೆ ಒಂದು ಬಹಮನಿ ರಾಜ್ಯ, ಇನ್ನೊಂದು ವಿಜಯನಗರ ಸಾಮ್ರಾಜ್ಯ. ಆದರೆ ಈ ಬಹಮನಿ ಸಾಮ್ರಾಜ್ಯ 1490ರ ಸಮಯಕ್ಕೆ 5 ಹೋಳಾಗುತ್ತೆ, 5 ತುಕಡೆ. ಅವುಗಳೆಂದರೆ ಬಿಜಾಪುರದ ಆದಿಲ್ ಶಾಹಿಗಳು, ಅಹಮದ್ನಗರದ ನಿಜಾಮ್ ಶಾಹಿಗಳು, ಬೀರಾರ್ನ ಇಮಾದ್ ಶಾಹಿಗಳು, ಗೋಲ್ಕೊಂಡದ ಕುತುಬ್ ಶಾಹಿಗಳು ಮತ್ತು ಬೀದರ್ನ ಬರೀದ್ ಶಾಹಿಗಳು. ಇದರಲ್ಲಿ ಬಿಜಾಪುರದ ಆದಿಲ್ ಶಾಹಿಗಳ ಕೈಗೆ ಗೋವಾ ಸಿಗುತ್ತೆ. ಆದರೆ ಕೇವಲ 20 ವರ್ಷಗಳಲ್ಲಿ ಈ ಆದಿಲ್ ಶಾಹಿಗಳ ಕೈಯಿಂದ ತಪ್ಪಿಸ್ಕೊಂಡು ಕೈ ತಪ್ಪಿ ಇದು ಪೋರ್ಚುಗೀಸರ ಪಾಲಾಗುತ್ತೆ. ಯಾಕೆ ಹೀಗಾಯ್ತು ಅನ್ನೋದ್ರ ಬಗ್ಗೆ ಸಾಕಷ್ಟು ಥಿಯರಿಗಳಿವೆ, ಸಾಕಷ್ಟು ಇತಿಹಾಸ ಇದೆ, ಬನ್ನಿ ನೋಡೋಣ. ಗೋವಾದ ಮೇಲೆ ಪೋರ್ಚುಗೀಸರು ಮೊದಲು ದಾಳಿ ಮಾಡೋದು ಮಾರ್ಚ್ 1510ರಲ್ಲಿ. ಅಂದು ಗೋವಾದ ಮೇಲೆ ಹಿಡಿತ ಹೊಂದದ್ದು ಯಾರು ಅಂದರೆ ಬಿಜಾಪುರದ ಆದಿಲ್ ಶಾಹಿ ಮನೆತನದ ಸ್ಥಾಪಕನಾಗಿದ್ದ ಯೂಸುಫ್ ಆದಿಲ್ ಶಾಹಿ. ಆದರೆ ಆ ಸಮಯದಲ್ಲಿ ಏನಾಗಿತ್ತು ಅಂದರೆ ಆದಿಲ್ ಶಾಹಿ ಸಾಮ್ರಾಜ್ಯ ಮತ್ತು ವಿಜಯನಗರ ಸಾಮ್ರಾಜ್ಯದ ಮಧ್ಯೆ ಸಾಕಷ್ಟು ವೈಷಮ್ಯ ಇತ್ತು. ಅಂದರೆ ಅವರವ್ರ ಮಧ್ಯೆನೇ ಗಲಾಟೆ ನಡೀತಾ ಇತ್ತು, ಕಾದಾಟಗಳು ನಡೀತಾ ಇತ್ತು. ಎಲ್ಲ ಬಹಮನಿ ಸುಲ್ತಾನದ ಮನೆತನದಲ್ಲಿ ಅತಿ ಹೆಚ್ಚು ಗಡಿಯನ್ನ ಇದೇ ಆದಿಲ್ ಶಾಹಿ ರಾಜ್ಯ ಹೊಂದಿತ್ತು. ಇದರೊಂದಿಗೆ ಹಲವಾರು ವರ್ಷಗಳಿಂದ ಯುದ್ಧದ ಕೇಂದ್ರ ಬಿಂದು ಆಗಿದ್ದು ಕೃಷ್ಣಾ ನದಿಯ ದೋಆಬ್ ಪ್ರದೇಶ. ಈಗ ಇದು ವಿಜಯನಗರ ಮತ್ತು ಆದಿಲ್ ಶಾಹಿ ಸುಲ್ತಾನರ ರಾಜ್ಯಗಳ ಮಧ್ಯೆ ಬಂದಿತ್ತು. ಹೀಗಾಗಿ ಎಲ್ರಿಗೂ ಅನಿಸ್ತಾ ಇತ್ತು, ಇನ್ನೇನು ಇವರಿಬ್ಬರ ಮಧ್ಯೆ ಯುದ್ಧ ನಡೆಯುತ್ತೆ ಅಂತ. ಹೀಗಾಗಿ ಎಲ್ರಿಗೂ ಗೊತ್ತಾಗಿತ್ತು ಈ ಎರಡೂ ಸಾಮ್ರಾಜ್ಯಗಳ ಮಧ್ಯೆ, ಈ ಎರಡೂ ಸೇನೆಗಳ ಮಧ್ಯೆ ಕೆಲವೇ ದಿನಗಳಲ್ಲಿ ಯುದ್ಧ ನಡೆಯುತ್ತೆ ಅಂತ. ಇದೇ ಸಮಯಕ್ಕೆ ಗೋವಾದ ಮೇಲೆ ಪೋರ್ಚುಗೀಸರು ದಾಳಿ ಮಾಡ್ತಾರೆ. ಆದರೆ ಗೋವಾನ ಗೆಲ್ಲಕ್ಕಾಗತ್ತಾ? ಆಗಲ್ಲ. ಸೇನಾ ಕಮಾಂಡರ್ ಆಗಿದ್ದ ಅಲ್ಬುಕರ್ಕ್ ತನ್ನ 20 ಹಡಗುಗಳು ಮತ್ತು 1200 ಸೈನಿಕರ ಒಡಗೂಡಿ ಗೋವಾ ಮೇಲೆ ದಾಳಿ ಮಾಡ್ತಾನೆ. ಆ ಸಮಯದಲ್ಲಿ ಒಂದು ಹೆಸರು ಕೇಳಿಬರುತ್ತೆ. ಆ ಹೆಸರೇನು ಗೊತ್ತಾ? ತಿಮ್ಮಯ್ಯ ಅಂತ.
ಈತ ಗೋವಾದ ಸ್ಥಳೀಯ ಸರ್ದಾರ್ ಆಗಿದ್ದ ಅಂತ ಹೇಳಲಾಗತ್ತೆ. ಈತ ಆದಿಲ್ ಶಾಹಿ ಆಡಳಿತದ ವಿರುದ್ಧ ತಿರುಗಿ ಬಿದ್ದಿದ್ದ ಮತ್ತು ಪೋರ್ಚುಗೀಸರಿಗೆ ಗೋವಾದ ಒಳ ಮಾಹಿತಿಗಳನ್ನ ತಿಳಿಸಿದ್ದ. ಹೀಗಾಗಿ ಈತನ ಮಾಹಿತಿಯನ್ನು ಉಪಯೋಗಿಸಿಕೊಂಡು ಪೋರ್ಚುಗೀಸರು ಅತ್ಯಂತ ಕ್ಷಿಪ್ರವಾಗಿ ಆದಿಲ್ ಶಾಹಿಗಳ ಗೋವಾ ಕೋಟೆಯನ್ನು ವಶಪಡಿಸಿಕೊಳ್ತಾರೆ. ಆದರೆ ಈ ವಶಪಡಿಸಿಕೊಂಡಂಥದ್ದು ಶಾಶ್ವತವಾಗಿ ಇವರ ಹತ್ರ ಇರಲ್ಲ. ಯಾಕೆಂದರೆ ಕೆಲವೇ ದಿನಗಳಲ್ಲಿ ಆದಿಲ್ ಶಾಹಿಗಳು ಸೇನೆಯನ್ನು ಸಜ್ಜುಗೊಳಿಸ್ತಾರೆ ಮತ್ತು ಗೋವಾನ ಮರಳಿ ಪಡಿತಾರೆ. ಆದರೆ ಈ ಮಧ್ಯೆ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಆ ಪ್ರಶ್ನೆ ಏನಂದರೆ, ಇಷ್ಟೆಲ್ಲ ನಡೀತಾ ಇದ್ರು ಕೂಡ, ಗೋವಾದ ಮೇಲೆ ಆಕ್ರಮಣ ಆಗಿದ್ರು ಕೂಡ, ವಿಜಾಪುರದ ಸುಲ್ತಾನರು ಮತ್ತೆ ಅದನ್ನು ವಾಪಸ್ ಪಡೆದ್ರೂ ಕೂಡ ಆ ಒಬ್ಬ ವ್ಯಕ್ತಿಗೆ ಇದೆಲ್ಲ ಗೊತ್ತಾಗ್ತಾ ಇರಲಿಲ್ವಾ ಅಂತ. ಯಾರ ವ್ಯಕ್ತಿ ಅಂತಂದರೆ, ಆ ವ್ಯಕ್ತಿ ಸಾಮಾನ್ಯ ವ್ಯಕ್ತಿಯಲ್ಲ. ಈ ಎಲ್ಲ ಘಟನೆಗಳು ನಡೆಯುವ ಸಂದರ್ಭದಲ್ಲಿ ವಿಜಯನಗರ ಸಾಮ್ರಾಜ್ಯದ ಅನಭಿಷಿಕ್ತ ದೊರೆ ಚಕ್ರವರ್ತಿ ಶ್ರೀಕೃಷ್ಣ ದೇವರಾಯ. 7 ಲಕ್ಷ ಕಾಲ್ದಳ, 32,600 ಕುದುರೆ ಸೈನಿಕರು, 550 ಯುದ್ಧದ ಆನೆಗಳು, ನೌಕಾಪಡೆ, ಸಹಸ್ರಾರು ಗುಪ್ತಚರರು, ಹೀಗೆ ಅತ್ಯಂತ ವ್ಯವಸ್ಥಿತ ರಕ್ಷಣಾ ವ್ಯವಸ್ಥೆ ಹೊಂದಿದ್ದ ಕೃಷ್ಣದೇವರಾಯರಿಗೆ ತಮ್ಮ ಪಕ್ಕದಲ್ಲಿ ಏನಾಗ್ತದೆ ಗೊತ್ತಾಗ್ಲಿಲ್ವಾ? ಗೊತ್ತಿರದೇ ಇರಕ್ಕೆ ಹೇಗೆ ಸಾಧ್ಯ? ಆದರೂ ಕೂಡ ಕೃಷ್ಣದೇವರಾಯರು ಈ ಒಂದು ನಾಟಕವನ್ನು ಸುಮ್ಮನೆ ನೋಡ್ತಾ ಇರ್ತಾರೆ. ಈ ದಾಳಿಯನ್ನು, ಈ ವಶಪಡಿಸಿಕೊಳ್ಳೋದನ್ನು, ಮತ್ತೆ ಮರು ವಶಪಡಿಸಿಕೊಳ್ಳೋದನ್ನು ಎಲ್ಲವನ್ನೂ ನೋಡ್ತಾ ಇರ್ತಾರೆ. ಯಾಕೆ ಅಂತ ನಿಮ್ಮ ಮನಸ್ಸಲ್ಲಿ ಪ್ರಶ್ನೆ ಬರಬಹುದು. ಅಂದಿನ ಭಾರತ ಹೇಗಿತ್ತು ಅನ್ನೋದಕ್ಕೆ ಇದೊಂದು ಉದಾಹರಣೆ ಕೊಡ್ತೀನಿ ಕೇಳಿ. ಉದಾಹರಣೆಗೆ, ಇವತ್ತೊಂದಿನ ಮುಂದೊಂದಿನ ಅಮೆರಿಕ ಪಾಕಿಸ್ತಾನದ ಕರಾಚಿ ಬಂದರಿನ ಮೇಲೆ ದಾಳಿ ಮಾಡುತ್ತೆ ಅಂತ ನೀವು ಅಂದ್ಕೊಳ್ಳಿ. ಆಗ ಪಾಕಿಸ್ತಾನದ ಸಹಾಯಕ್ಕೆ ನಾವು ಹೋಗ್ತೀವಾ? ನಿಮ್ಮ ಉತ್ತರ ನಿಮ್ಮ ಮನಸ್ಸಲ್ಲಿ ಗೊತ್ತಿದೆ ಆಲ್ರೆಡಿ. ಸೊ ಇದೇ ಉತ್ತರ ಅವತ್ತು ಕೂಡ ಆಗಿತ್ತು. ಆ ಉತ್ತರ ಏನಂದರೆ, ಗೋವಾ ಆಕ್ರಮಣದ ಸಂದರ್ಭದಲ್ಲಿ ಕೃಷ್ಣ ದೇವರಾಯರು ಇದೇ ನಿರ್ಧಾರ ಕೈಗೊಂಡಿರ್ತಾರೆ. ನನ್ನ ಶತ್ರುವಿನ ಮೇಲೆ ಇನ್ನೊಬ್ಬ ಆಕ್ರಮಣ ಮಾಡಿದಾಗ ನಾನು ಯಾಕೆ ಹೋಗಿ ಅಲ್ಲಿ ನನ್ನ ತಲೆ ಕೊಡಲಿ ಅಥವಾ ನಾನು ಇಂಟರ್ಫೇರ್ ಮಾಡಲಿ, ಸುಮ್ಮನೆ ಇರ್ತಾರೆ. ಸೊ ಯಾವಾಗ ಗೋವಾದ ಮೇಲೆ ಪೋರ್ಚುಗೀಸರು ಆಕ್ರಮಣ ಮಾಡ್ತಾರೋ ಅಂಥ ಸಂದರ್ಭದಲ್ಲಿ ಇಲ್ಲಿ ಏನಾಗಿರುತ್ತೆ ಅಂದರೆ, ಕರ್ನಾಟಕದಲ್ಲಿ ಕೃಷ್ಣಾ ನದಿ ತೀರದ ಮೇಲೆ ಈ ಆದಿಲ್ ಶಾಹಿ ಮತ್ತು ವಿಜಯನಗರ ಸೈನ್ಯಗಳು ಯುದ್ಧಕ್ಕೆ ಸಜ್ಜಾಗಿದ್ದು. ಜೊತೆಗೆ ಇನ್ನೂ ಒಂದು ವಿಚಾರ ಏನು ಅಂದರೆ, ಆ ದಿನಗಳಲ್ಲಿ ಇಲ್ಲಿನ ಬಂದರಿಗೆ ಅಂದರೆ ಗೋವಾ ಬಂದರಿಗೆ ಯುದ್ಧಕ್ಕೆ ಬೇಕಾದ ಕುದುರೆಗಳು, ಶಸ್ತ್ರಾಸ್ತ್ರಗಳು ಮತ್ತು ಇತರೆ ಆಯುಧಗಳು ವಿದೇಶಗಳಿಂದ ಬರ್ತಾ ಇದ್ವು. ಅಂದರೆ ಇದೇ ಬಂದರಿಗೆ ಬರ್ತಾ ಇದ್ವು. ಸೊ ಆ ಬಂದರಿಗೆ ಬರುವಂಥ ಆಯುಧಗಳೆಲ್ಲವೂ ಯಾರಿಗೆ ಸಿಗ್ತಾ ಇದ್ವು? ಆದಿಲ್ ಶಾಹಿಗೆ. ಪೋರ್ಚುಗೀಸರು ಒಂದು ವೇಳೆ ಅದ್ರ ಮೇಲೆ ಆಕ್ರಮಣ ಮಾಡಿ ಗೋವಾನ ವಶಪಡಿಸಿಕೊಂಡ್ರೆ ಯಾರಿಗೆ ನಷ್ಟ ಆಗುತ್ತೆ? ಮುಖ್ಯವಾಗಿ ಆದಿಲ್ ಶಾಹಿಗೆ. ಹೀಗಾಗಿ ಕೃಷ್ಣದೇವರಾಯರು ಸುಮ್ಮನೆ ಇರ್ತಾರೆ. ಗೋವಾದ ಮೇಲೆ ಪೋರ್ಚುಗೀಸರು ದಾಳಿ ಮಾಡಿದ ಸಮಯದಲ್ಲಿ ಇಲ್ಲಿ ಕರ್ನಾಟಕದಲ್ಲಿ ಏನಾಗಿರುತ್ತೆ ಅಂದರೆ, ಕೃಷ್ಣಾ ನದಿ ತೀರದ ಮೇಲೆ ಆದಿಲ್ ಶಾಹಿ ಮತ್ತು ವಿಜಯನಗರ ಸೈನ್ಯಗಳು ಯುದ್ಧಕ್ಕೆ ಸಜ್ಜಾಗಿದ್ದು. ಸೊ ಈ ಸಂದರ್ಭದಲ್ಲಿ ಬಿಜಾಪುರಕ್ಕೆ ಗೋವಾ ಮೂಲಕ ಬರ್ತಿದ್ದ ಶಸ್ತ್ರಾಸ್ತ್ರಗಳು ಸ್ಥಗಿತಗೊಳ್ತವೆ. ಯಾಕೆ ಅಂದರೆ ಅಲ್ಲಿ ಪೋರ್ಚುಗೀಸರ ಆಕ್ರಮಣ ಆಗಿರುತ್ತೆ. ಹೀಗಾಗಿ ಕೃಷ್ಣದೇವರಾಯರು ಒಬ್ಬ ಚಾಣಾಕ್ಷ ರಾಜನಾಗಿ, ರಾಜಕಾರಣಿಯಾಗಿ ಸುಮ್ಮನೆ ನೋಡ್ತಾ ನಿಲ್ತಾರೆ. ಯಾಕೆಂದರೆ ಅವ್ರಿಗೆ ಲಾಭ ಆಗುತ್ತೆ. ಇದರೊಂದಿಗೆ ಇನ್ನೂ ಒಂದು ಮಾತನ್ನು ಹೇಳಿದೆ ನಾನು, ಅದೇನೆಂದರೆ ತಿಮ್ಮಯ್ಯ ಎಂಬ ವ್ಯಕ್ತಿ ಪೋರ್ಚುಗೀಸರಿಗೆ ಗೋವಾದಲ್ಲಿ ಸಹಾಯ ಮಾಡ್ತಾನೆ ಅಂತ. ಕೆಲವು ಮೂಲಗಳ ಪ್ರಕಾರ ಈ ತಿಮ್ಮಯ್ಯ ಎಂಬ ವ್ಯಕ್ತಿಗೆ ವಿಜಯನಗರ ಸಾಮ್ರಾಜ್ಯದ ಬೆಂಬಲ ಇತ್ತು. ಇಷ್ಟೆಲ್ಲ ಇದ್ರೂ ಕೂಡ ಪೋರ್ಚುಗೀಸರು ತಮ್ಮ ಮೊದಲ ಪ್ರಯತ್ನದಲ್ಲಿ ಸಫಲರಾಗೋದಿಲ್ಲ, ಹಿಂದೆ ಸರಿಬೇಕಾಗತ್ತೆ. ಹಾಗಾದ್ರೆ ಮುಂದೆ ಪೋರ್ಚುಗೀಸರು ಗೋವಾದ ಮೇಲೆ ಮತ್ತೆ ಆಕ್ರಮಣ ಮಾಡಿದ್ದು ಯಾವಾಗ? ಅವರು ಮುಂದಿನ ಆಕ್ರಮಣ ಮಾಡಲು ಬಹಳ ಸಮಯ ತೆಗೆದುಕೊಳ್ಳೋದಿಲ್ಲ. ಕೇವಲ 8 ತಿಂಗಳಲ್ಲಿ ಮತ್ತೆ ಗೋವಾದ ಮೇಲೆ ದಾಳಿ ಮಾಡ್ತಾರೆ. ಅದು ನವೆಂಬರ್ 25, 1510. ಈ ಬಾರಿ ಈ ಸೇನಾ ಕಮಾಂಡರ್ ಅಲ್ಬುಕರ್ಕ್ ಸರಿಸುಮಾರು 1500ರಿಂದ 2000 ಸೈನಿಕರನ್ನ ತೆಗೆದುಕೊಂಡು ಯುದ್ಧಕ್ಕೆ ಬಂದಿದ್ದ. ಜೊತೆಗೆ ಶಕ್ತಿಶಾಲಿ ಫಿರಂಗಿಗಳನ್ನು ಕೂಡ ಈತ ತಂದಿದ್ದ. ಈ ಆಕ್ರಮಣದಿಂದಾಗಿ ಆದಿಲ್ ಶಾಹಿಗಳ ಕೈಯಿಂದ ಶಾಶ್ವತವಾಗಿ ಗೋವಾ ತಪ್ಪೋಗುತ್ತೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಹುಟ್ಟುತ್ತೆ. ಆ ಪ್ರಶ್ನೆ ಏನಂದ್ರೆ, ವಿಜಯನಗರ ಸಾಮ್ರಾಜ್ಯದ ಸುಮಾರು 10 ಲಕ್ಷ ಸೇನೆಯನ್ನು ಎದುರಿಸಲು ಸಜ್ಜಾಗಿದ್ದ ಬಿಜಾಪುರದ ಸೇನೆಗೆ ಕೇವಲ 2000 ಪೋರ್ಚುಗೀಸ್ ಸೈನಿಕರನ್ನ ಎದುರಿಸಲು ಸಾಧ್ಯವಾಗದೆ ಹೋಯ್ತಾ? ಆದರೆ ಇದಕ್ಕೆ ಒಂದು ಕಾರಣ ಇದೆ. ಆ ಕಾರಣ ಏನಂದ್ರೆ, ನವೆಂಬರ್ 25, 1510ರ ಸಮಯದಲ್ಲಿ ವಿಜಯನಗರ ಸಾಮ್ರಾಜ್ಯ ಮತ್ತು ಬಿಜಾಪುರದ ಸುಲ್ತಾನರು ದೋಬ್ ಪ್ರಾಂತ್ಯದಲ್ಲಿ ತಮ್ಮ ಸೇನೆಗಳನ್ನ ದೊಡ್ಡ ಪ್ರಮಾಣದಲ್ಲಿ ಡಿಪ್ಲಾಯ್ ಮಾಡಿದ್ರು ಅನ್ನೋ ಅನುಮಾನ. ಯಾಕೆ ಅಂದರೆ ಡಿಸೆಂಬರ್ 5, 1510ರಲ್ಲಿ ಕೊಯ್ಕೊಂಡ ಬಳಿ ವಿಜಯನಗರ ಸಾಮ್ರಾಜ್ಯ ಮತ್ತು ಬಿಜಾಪುರದ ಸುಲ್ತಾನರ ಮಧ್ಯೆ ಒಂದು ದೊಡ್ಡ ಯುದ್ಧ ಸಂಭವಿಸುತ್ತೆ. ಈ ಯುದ್ಧದಲ್ಲಿ ಆದಿಲ್ ಶಾಹಿ ಸಂಸ್ಥಾನದ ಸ್ಥಾಪಕನಾಗಿದ್ದ ಯೂಸುಫ್ ಆದಿಲ್ ಶಾಹಿಯನ್ನೇ ಯುದ್ಧದಲ್ಲಿ ಕೊಂದಿರುತ್ತೆ ವಿಜಯನಗರ ಸೈನ್ಯ. ಇದೆಲ್ಲ ನಡೆಯೋದು ಪೋರ್ಚುಗೀಸರು ಗೋವಾವನ್ನು ಆಕ್ರಮಿಸಿಕೊಂಡ ಕೇವಲ 10 ದಿನಗಳ ನಂತರ. ಇದರಿಂದ ನಮಗೆ ಗೊತ್ತಾಗೋದೇನೆಂದ್ರೆ, ಆ ಸಮಯಕ್ಕೆ ಬಿಜಾಪುರದ ಸಾಮ್ರಾಜ್ಯಕ್ಕೆ, ರಾಜರಿಗೆ ಎಲ್ಲಕ್ಕಿಂತ ಮುಖ್ಯ ಏನಾಗಿತ್ತು ಅಂದರೆ ದೋಬ್ ಪ್ರದೇಶ ಮುಖ್ಯ ಆಗಿತ್ತು ಮತ್ತು ವಿಜಯನಗರ ಸಾಮ್ರಾಜ್ಯದ ಬೃಹತ್ ಸೇನೆಯನ್ನು ಎದುರಿಸೋದು ಮುಖ್ಯ ಆಗಿತ್ತು. ಗೋವಾ ಹೋದರೂ ಮತ್ತೆ ಪಡಿಬಹುದು ಅಂತ ಸುಲ್ತಾನರು ಊಹೆ ಮಾಡಿರ್ತಾರೆ. ಆದರೆ ಲೆಕ್ಕಾಚಾರ ಫುಲ್ ಉಲ್ಟಾಗುತ್ತೆ. ಇತ್ತ ದೋಬನ್ನು ಕಳ್ಕೊಳ್ಳುತ್ತೆ ಅಥವಾ ಗೋವಾ ಕೂಡ ಹೋಗುತ್ತೆ. ಸೊ ಹೀಗೆ ಗೋವಾ ಪೋರ್ಚುಗೀಸರ ಪಾಲಾಗುತ್ತೆ. ಅದಾದ ಮೇಲೆ ಪೋರ್ಚುಗೀಸರನ್ನ ಅಲ್ಲಿಂದ ಹೊಡೆದೋಡಿಸಲು ಯಾರು ಕೂಡ ಧೈರ್ಯ ಮಾಡಿಲ್ಲ. ಯಾಕೆ ಅಂತಂದರೆ ಒಂದು ಕಾರಣ ಇದೆ. ಪೋರ್ಚುಗೀಸ್ ಈಗಾಗಲೇ ವಿಜಯನಗರ ಸಾಮ್ರಾಜ್ಯದ ಜೊತೆಗೆ ಒಳ್ಳೆಯ ಸಂಬಂಧನ ಬೆಳೆಸ್ಕೊಂಡಿದ್ರು. ಸೊ ವಿಜಯನಗರ ಸಾಮ್ರಾಜ್ಯದ ಸಾಮ್ರಾಟನ ಜೊತೆಗೆ ಊಟ ಮಾಡುವಂಥ, ಎಲೆ ಅಡಿಕೆ ಹಾಕುವಂಥ ವ್ಯಕ್ತಿಯ ಮೇಲೆ ಯಾರು ತಾನೇ ಕೈ ಎತ್ತುವ ಧೈರ್ಯ ಮಾಡ್ತಾರೆ ಹೇಳಿ? ಹಾಗಂತ ಇದು ಹೀಗೆ ಮುಂದುವರಿಯುತ್ತಾ ಇಲ್ಲ. ಪೋರ್ಚುಗೀಸರಿಗೆ ಸೆಡ್ಡು ಹೊಡೆದು ನಿಲ್ಲುವ ಈರ್ವರು ರಾಣಿಯರು, ಇಬ್ಬರು ರಾಣಿಯರು ನಮ್ಮ ಕರಾವಳಿಯಲ್ಲಿ ಹುಟ್ಟಿ ಬರ್ತಾರೆ. ಯಾರು ಅವರು? ಅವ್ರನ್ನ ಕಂಡ್ರೆ ಪೋರ್ಚುಗೀಸರು ಹೆದರ್ತಾ ಇದ್ರು. ಯಾಕೆ? ಅವರ ಕತೆಗೆ ಹೋಗೋಣ. ಆದರೆ ಅದಕ್ಕಿಂತ ಮುಂಚೆ ಗೋವಾದಲ್ಲಿ ಪೋರ್ಚುಗೀಸರು ಬಂದ ನಂತರ ಏನೆಲ್ಲ ಆಯಿತು ಬನ್ನಿ ನೋಡೋಣ. ಸೊ ಗೋವಾಗೆ ಪೋರ್ಚುಗೀಸರು ಬಂದ ನಂತರ ಒಂದು ದೊಡ್ಡ ಬದಲಾವಣೆ ಆಗುತ್ತೆ. ಆ ಬದಲಾವಣೆ ಏನಂದ್ರೆ, ಗೋವಾಕ್ಕೆ ಕಾಲಿಡ್ತಾರೆ ಕ್ರಿಶ್ಚಿಯನ್ ಮಿಷನರಿಗಳು. ಸೊ ಒಂದು ಪ್ರಶ್ನೆ ಬರುತ್ತೆ, ಗೋವಾಕ್ಕೆ ಕ್ರಿಶ್ಚಿಯನ್ ಮಿಷನರಿಗಳು ಬರೋಕೆ ಮುಂಚೆ ಕ್ರಿಶ್ಚಿಯನ್ ಧರ್ಮ ಭಾರತದಲ್ಲಿ ಇರಲಿಲ್ವಾ ಅಂತ. ಹಾಗೇನೂ ಇಲ್ಲ, ಕ್ರಿಶ್ಚಿಯನ್ ಧರ್ಮ ಈ ಮೊದಲೇ ಭಾರತದಲ್ಲಿತ್ತು. ಕ್ರಿಶ್ಚಿಯನ್ ಧರ್ಮದ ಭಾರತೀಯ ಇತಿಹಾಸವನ್ನು ನೋಡಿದರೆ ಸೇಂಟ್ ಥಾಮಸ್ ಅಂದರೆ ಯೇಸು ಕ್ರಿಸ್ತನ 12 ಅಪೋಸಲ್ಗಳಲ್ಲಿ ಒಬ್ಬರಾದ ಇವರು ಕ್ರಿಸ್ತ ಶಕ 52ನೇ ಶತಮಾನದಲ್ಲಿ ಭಾರತಕ್ಕೆ ಬಂದಿದ್ರು ಎನ್ನಲಾಗುತ್ತೆ. ಇವರು ಇಂದಿನ ಕೇರಳದಲ್ಲಿ ಸರಿಸುಮಾರು 7 ಚರ್ಚ್ಗಳನ್ನ ಸ್ಥಾಪನೆ ಮಾಡಿದ್ರು ಮತ್ತು ಇಲ್ಲಿನ ಸ್ಥಳೀಯರಿಗೆ ಯಹೂದಿಗಳಿಗೆ ಮತ್ತು ಬ್ರಾಹ್ಮಣರನ್ನು ಕೂಡ ಮತಾಂತರ ಮಾಡಿದ್ರು ಅಂತ ಹೇಳಲಾಗುತ್ತೆ. ಈ ಮೂಲಕ ಮತಾಂತರ ಹೊಂದಿದ ಕ್ರಿಶ್ಚಿಯನ್ರನ್ನ ಸಿರಿಯನ್ ಕ್ರಿಶ್ಚಿಯನ್ಸ್ ಅಂತ ಕರೀತಾರೆ. ಆದರೆ ಪೋರ್ಚುಗೀಸರ ಈ ಆಡಳಿತ ಈ ಮತಾಂತರವನ್ನ ಇನ್ನೂ ಒಂದು ಬೇರೆ ಹಂತಕ್ಕೆ ಕೊಂಡೊಯ್ಯುತ್ತೆ, ಅಂದರೆ ಬೇರೆ ಲೆವೆಲ್ಗೆ. ಯುರೋಪ್ನಲ್ಲಿ ಹರಡಿರೋ ಥರ ಕ್ರಿಶ್ಚಿಯನ್ ಧರ್ಮ ಏಷ್ಯಾದಲ್ಲಿ ಕೂಡ ಹರಡಬೇಕು ಎಂದು ಯೋಚಿಸಿದ ಪೋರ್ಚುಗೀಸ್ನ ದೊರೆ ಹಲವು ಮಿಷನರಿಗಳನ್ನು ಗೋವಾಕ್ಕೆ ಕಳಿಸುತ್ತಾನೆ. ಆ ಮಿಷನರಿಗಳಲ್ಲಿ ಕೆಲವು ಪ್ರಮುಖವಾದವು ಈ ರೀತಿ ಇವೆ: Franciscan missionary, Augustinians missionary, Carmelites missionary, Theatines missionary ಮತ್ತು ಜೆಸೂಯಿಟ್ಸ್ ಮಿಷನರಿ. ಇವುಗಳಲ್ಲಿ ಜೆಸೂಯಿಟ್ ಮಿಷನರಿ ಅತ್ಯಂತ ಪ್ರಭಾವಶಾಲಿ ಮಿಷನರಿ ಆಗಿರುತ್ತೆ. ಪ್ರಭಾವಶಾಲಿ ಅಂದರೆ ಶಕ್ತಿಶಾಲಿ ಅಂತ ಹೇಳ್ಬೋದು. 1540ರಲ್ಲಿ ಈ ಮಿಷನರಿ ಮೂಲಕ ಸೇಂಟ್ ಫ್ರಾನ್ಸಿಸ್ ಝೇವಿಯರ್ ಗೋವಾಕ್ಕೆ ಮತ ಪ್ರಚಾರಕ್ಕೆ ಬರ್ತಾನೆ. ಈ ಹೆಸರನ್ನ ನೆನ್ಪಿಟ್ಕೊಳ್ಳಿ, ಯಾವ್ದು ಹೇಳಿ? Saint Francis Xavier. ಮುಂದೆ ಈ ವ್ಯಕ್ತಿ ಏನೆಲ್ಲ ಮಾಡ್ತಾನೆ ಅನ್ನೋದನ್ನು ಹೇಳ್ತೀನಿ. ಈ ಮಿಷನರಿಗಳು ಇಲ್ಲಿ ಕೆಲವರನ್ನ ಪ್ರವಚನದಿಂದ ಮತಾಂತರ ಮಾಡಿದರೆ ಇನ್ನು ಕೆಲವರನ್ನ ಬಲವಂತದಿಂದ ಮತಾಂತರ ಮಾಡ್ತಾರೆ. ಹೇಗೆ? ಕ್ರಿಶ್ಚಿಯನ್ ಧರ್ಮವನ್ನು ಒಪ್ಪದ ಜನರ ಮೇಲೆ ಭಾರೀ ಪ್ರಮಾಣದ ತೆರಿಗೆ ವಿಧಿಸೋದು. ಜನ ಇನ್ನೂ ಒಪ್ಪದೇ ಇದ್ದರೆ ಅವರ ಆಸ್ತಿ ಮತ್ತು ಮನೆಯನ್ನು ವಶಪಡಿಸಿಕೊಳ್ಳೋದು. ಇಷ್ಟಕ್ಕೂ ಜನ ಬಗ್ಗದೇ ಇದ್ದಾಗ 1560ರ ಸುಮಾರಿಗೆ ಬರೋದೇ ಇನ್ಕ್ವಿಸಿಷನ್ ಕಾಯ್ದೆ. ಇದನ್ನು ಗೋವಾ ಇನ್ಕ್ವಿಸಿಷನ್ ಅಂತ ಕೂಡ ಕರೀತಾರೆ. ಏನಿದು ಅಂದರೆ, ಕ್ಯಾಥಲಿಕ್ ಪಾದ್ರಿಗಳು ಒಂದು ಧಾರ್ಮಿಕ ನ್ಯಾಯಾಲಯವನ್ನು ರಚನೆ ಮಾಡ್ತಾರೆ. ಇದು ಕ್ರಿಶ್ಚಿಯನ್ ಧರ್ಮ ಪಾಲನೆ ಮಾಡಿದವ್ರನ್ನ ಶಿಕ್ಷಿಸುವ ಹಕ್ಕನ್ನು ಹೊಂದದಂಥ ನ್ಯಾಯಾಲಯ. ಇದರಲ್ಲಿ ಲಾಯರ್ಸು ಅವರೇ, ಜಡ್ಜ್ಗಳು ಅವರೇ, ವಿಕ್ಟಿಮ್ಸ್ ಮಾತ್ರ ನಾವೆಲ್ಲ. ಇದರ ವಿಚಾರಣೆಯಲ್ಲಿ ಯಾರೆಲ್ಲ ಬರ್ತಾ ಇದ್ರು? ಹಿಂದೂಗಳು ಬರ್ತಾ ಇದ್ರು, ಮುಸ್ಲಿಮರು ಬರ್ತಾ ಇದ್ರು ಮತ್ತು ಆಗ ತಾನೇ ಕ್ರಿಶ್ಚಿಯನ್ ಧರ್ಮ ಸ್ವೀಕರಿಸಿ ಗುಪ್ತವಾಗಿ ತಮ್ಮ ಹಳೆಯ ಆಚರಣೆ ಮಾಡುವಂಥವರು ಕೂಡ ಇದರಲ್ಲಿ ಬರ್ತಾ ಇದ್ರು, ಅಂದರೆ ಅದರ ಅಡಿಯಲ್ಲಿ ಬರ್ತಾ ಇದ್ರು. ಇದನ್ನು ತಂದವರು ಯಾರು? ನಾನು ಈಗಾಗಲೇ ಹೇಳಿದ್ನಲ್ಲ, ಆ ವ್ಯಕ್ತಿ ಸೇಂಟ್ ಫ್ರಾನ್ಸಿಸ್ ಝೇವಿಯರ್. ಇದೇ ವ್ಯಕ್ತಿ 1545ರಲ್ಲಿ ಪೋರ್ಚುಗೀಸ್ ದೊರೆ ಮೂರನೇ ಜಾನ್ಗೆ ಪತ್ರ ಬರೀತಾರೆ ಮತ್ತು ಗೋವಾ ಮತ್ತು ಇತರೆ ಪೋರ್ಚುಗೀಸ್ ಆಡಳಿತದ ಪ್ರದೇಶದಲ್ಲಿ ಹೋಲಿ ಇನ್ಕ್ವಿಸಿಷನ್ ಸ್ಥಾಪನೆ ಮಾಡಲು ಮನವಿ ಮಾಡಿಕೊಳ್ತಾನೆ. ಈ ಪ್ರಕಾರ 1560ರಲ್ಲಿ ಇದು ಸ್ಥಾಪನೆ ಆಗುತ್ತೆ ಮತ್ತು 1812ರ ತನಕ ಈ ಇನ್ಕ್ವಿಸಿಷನ್ ಪೋರ್ಚುಗೀಸ್ ಆಡಳಿತದ ಭಾಗ ಆಗಿರುತ್ತೆ. ಹಾಗಾದರೆ ಈ ಇನ್ಕ್ವಿಸಿಷನ್ ಶಿಕ್ಷೆಗಳು ಹೇಗಿದ್ವು? ಗೋವಾದಲ್ಲಿ ಹಿಂದೂ ಮತ್ತು ಮುಸ್ಲಿಮರ ಮಾರಣಹೋಮ ಹೇಗೆ ನಡೀತು ಅಂತಂದರೆ, ಸಾಲು ಸಾಲು ಜನರ ಹೆಣಗಳು ಮರಕ್ಕೆ ನೇಣು ಬಿಗಿದ ಸ್ಥಿತಿಯಲ್ಲಿ ಕಂಡುಬಂದರೆ ಇನ್ನೂ ಕೆಲವರ ಮೃತದೇಹಗಳು ಸುಟ್ಟು ಕರಕಲಾದ ಸ್ಥಿತಿಯಲ್ಲಿ ಸಿಗ್ತಾ ಇತ್ತು. ಯಾರಿಗೆ ಈ ಥರ ಆಗ್ತಾ ಇತ್ತು? ಯಾರಾದರೂ ಚರ್ಚ್ನ ನಿಯಮಗಳ ಉಲ್ಲಂಘನೆ ಮಾಡಿದ್ದಾರೆ ಅಥವಾ ಹಳೆಯ ಧರ್ಮದ ಆಚರಣೆಗಳನ್ನ ಪಾಲಿಸ್ತಾ ಇದ್ದಾರೆ ಅಂತ ಗೊತ್ತಾದರೆ, ಅಂತ ಆರೋಪ ಕೇಳಿ ಬಂದರೆ ಇನ್ಕ್ವಿಸಿಷನ್ ಅವ್ರನ್ನ ಬಂಧಿಸ್ತಾ ಇತ್ತು ಮತ್ತು ವಿಚಾರಣೆ ಮಾಡ್ತಾ ಇತ್ತು ಮತ್ತು ಶಿಕ್ಷೆ ಕೊಡ್ತಾ ಇತ್ತು. ಮೇಲೆ ಹೇಳಿದ ಶಿಕ್ಷೆಗಳು. ಅವರ ಪರವಾಗಿ ಯಾರಿಗೂ ಮಾತಾಡೋ ಹಕ್ಕಿರಲಿಲ್ಲ. ಈ ಆರೋಪಿಗಳು ಎಷ್ಟು ಸರಿ ಅಥವಾ ಎಷ್ಟು ತಪ್ಪು ಅನ್ನೋದನ್ನು ಲೆಕ್ಕ ಹಾಕೋರು ಯಾರೂ ಇರಲಿಲ್ಲ. ನಾನು ಈಗಾಗಲೇ ಹೇಳಿದ್ನಲ್ವಾ, ಅವರೇ ಲಾಯರ್ಸು, ಅವರೇ ಜಡ್ಜಸ್.
ಈ ಜನ ತಮ್ಮ ತಪ್ಪನ್ನು ಒಪ್ಪೋ ತನಕ ಬಿಡ್ತಿರ್ಲಿಲ್ಲ. ಇಷ್ಟಕ್ಕೂ ಆ ವ್ಯಕ್ತಿಗಳು ಆ ನೋವನ್ನು ಸಹಿಸಿಕೊಂಡ್ರೆ ಪೋಲೆ ಎಂಬ ಒಂದು ಚಿತ್ರಹಿಂಸೆ ವಿಧಾನವನ್ನು ಬಳಸ್ತಾ ಇದ್ರು ಈ ಕ್ರಿಶ್ಚಿಯನ್ ಮಿಷನರಿಗಳು. ಈ ವಿಧಾನದಲ್ಲಿ ಆರೋಪ ಹೊತ್ತ ವ್ಯಕ್ತಿಯ ಕೈಗಳನ್ನು ಬೆನ್ನ ಹಿಂದೆ ಕಟ್ಟಿ ಹಗ್ಗದಿಂದ ನೇತು ಹಾಕಲಾಗ್ತಾ ಇತ್ತು. ಆತನ ಮುಖದ ಮೇಲೆ ನೀರೆರಚಲಾಗ್ತಾ ಇತ್ತು. ನೀರಲ್ಲಿ ಮುಳುಗಿಸಿ ಚಿತ್ರಹಿಂಸೆ ನೀಡಲಾಗ್ತಾ ಇತ್ತು. ಬಿಸಿ ಕಬ್ಬಿಣದಿಂದ ಬರೆ ಇಡಲಾಗ್ತಾ ಇತ್ತು. ಹೀಗೆ ಹಲವು ವಿಧಾನಗಳನ್ನ ಬಳಸಲಾಗ್ತಾ ಇತ್ತು. ಕೊನೆಗೂ ಕೂಡ ಆ ವ್ಯಕ್ತಿಗೆ ತನ್ನ ತಪ್ಪನ್ನು ಒಪ್ಪಿಕೊಳ್ಳದೆ ಬೇರೆ ದಾರಿ ಇರ್ತಾ ಇರಲಿಲ್ಲ. ತಪ್ಪನ್ನು ಒಪ್ಪಿಕೊಂಡ ವ್ಯಕ್ತಿಯನ್ನು ದೋಷಿ ಅಂತ ತೀರ್ಪು ನೀಡಲಾಗ್ತಾ ಇತ್ತು ಮತ್ತು ಬಹಿರಂಗವಾಗಿ ಶಿಕ್ಷೆ ವಿಧಿಸಲಾಗ್ತಾ ಇತ್ತು. ಆ ಬಹಿರಂಗ ಶಿಕ್ಷೆ ಏನು ಗೊತ್ತಾ? ಇತ್ತೀಚಿನ ಕೆಲವು ದಶಕಗಳಲ್ಲಿ ಸಿರಿಯಾ ಮತ್ತು ಇರಾಕ್ಗಳಲ್ಲಿ, ಕೆಲವು ವರ್ಷಗಳ ಮುಂಚೆ ಅಫ್ಘಾನಿಸ್ತಾನದಲ್ಲಿ ಬಹಿರಂಗವಾಗಿ ಆರೋಪಿಗೆ ಶಿಕ್ಷೆ ನೀಡೋದನ್ನು ನೋಡಿದಾಗ ನಾವು ಅಯ್ಯೋ ಅಂದಿರ್ತೀವಿ. ಆದರೆ ಅದಕ್ಕೂ ಕ್ರೂರವಾಗಿ ನಮ್ಮ ಪಕ್ಕದ ಗೋವಾದಲ್ಲಿ ಕ್ರಿಶ್ಚಿಯನ್ ಮಿಷನರಿಗಳು ಶಿಕ್ಷೆ ನೀಡಿದರು. ಬಹಿರಂಗವಾಗಿ ನೇಣು ಬಿಗಿತಾ ಇದ್ರು, ಜೀವಂತವಾಗಿ ಸುಟ್ಟು ಹಾಕ್ತಾ ಇದ್ರು. ಕ್ರಿಶ್ಚಿಯನ್ ಧರ್ಮವನ್ನು ಒಪ್ಪದೇ ಇದ್ರೆ ನಿಮಗೂ ಇದೇ ಸ್ಥಿತಿ ಅನ್ನೋ ಸಂದೇಶವನ್ನು ಎಲ್ರಿಗೂ ನೀಡ್ತಾ ಇದ್ರು. ಈ ಚಿತ್ರವನ್ನು ಒಂದ್ಸಲ ನೋಡಿ, ಏನು ಅನ್ನಿಸ್ತಾ ಇದೆ ನಮಗೆ? ಒಂದು ಕಂಬ ಇದೆ, ರೋಡ್ಗೆ ಅಡ್ಡ ಯಾರೋ ನೆಟ್ ಹೋಗಿದ್ದಾರೆ ಅಂತ ಅನಿಸ್ಬೋದಲ್ವಾ? ಖಂಡಿತ ಹಾಗಿಲ್ಲ ಸ್ವಾಮಿ. ಯಾಕೆ ಅಂದರೆ ನಾವು ಹೇಳ್ತಿರುವ ಈ ಕಥೆಗೂ ಮತ್ತು ಈ ಕಂಬಕ್ಕೂ ಒಂದು ಸಂಬಂಧ ಇದೆ. ಗೋವಾದಲ್ಲಿ ಈ ಕಂಬವನ್ನು ಏನಂತ ಕರೀತಾರೆ ಗೊತ್ತಾ? ಹಾತ್ ಕತ್ರೋ ಕಂಬ ಅಂತ, ಅಂದರೆ ಕೈಗಳನ್ನು ಕತ್ತರಿಸುವ ಕಂಬ ಅಂತ. ಇದನ್ನು ಕದಂಬರ ಕಾಲದ ಕಂಬ ಅಂತ ಕೂಡ ಹೇಳಲಾಗುತ್ತೆ. ಯಾಕೆಂದ್ರೆ ಈ ಕಂಬದ ಮೇಲೆ ಕೆಲವು ಕನ್ನಡದ ಶಬ್ದಗಳಿವೆ ಅಥವಾ ಕನ್ನಡದ ಅಂಕಿಗಳಿವೆ. ಜೊತೆಗೆ ಈ ಕಂಬ ಮೂಲತಃ ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟಿತ್ತು ಅಂತ ಕೂಡ ಗೊತ್ತಾಗುತ್ತೆ. ಆದರೆ ಪೋರ್ಚುಗೀಸರು ಈ ಕಂಬವನ್ನು ಬಳಸಿಕೊಂಡದ್ದು ಬೇರೆಯದಕ್ಕೆ. ಇನ್ಕ್ವಿಸಿಷನ್ ಸಮಯದಲ್ಲಿ ದೋಷಿಗಳನ್ನು, ಅಂದರೆ ಆರೋಪಿಗಳನ್ನು, ಕ್ರಿಶ್ಚಿಯನ್ ಧರ್ಮವನ್ನು ಒಪ್ಪಿಕೊಳ್ಳೋದಿಲ್ಲ ಎಂದು ಹೇಳುವ ಜನರನ್ನ ಈ ಕಂಬಕ್ಕೆ ತಂದು ಕಟ್ತಾ ಇದ್ರು ಮತ್ತು ಅವರ ಕೈಗಳನ್ನು ಕತ್ತರಿಸ್ತಾ ಇದ್ರು. ಅದಕ್ಕೆ ಈ ಕಂಬಕ್ಕೆ ಹಾತ್ ಕತ್ರೋ ಕಂಬ ಅಂತ ಹೇಳ್ತಾರೆ. ಸ್ನೇಹಿತರೆ, ನಿನ್ನೆ ಸಂಚಿಕೆಯಲ್ಲಿ ನಾನು ಒಂದು ಸಮುದಾಯದ ಬಗ್ಗೆ ಹೇಳಿದ್ದೆ. ಅದುವೇ GSB, ಅಂದರೆ ಗೌಡ ಸಾರಸ್ವತ ಬ್ರಾಹ್ಮಣರ ಸಮುದಾಯದ ಬಗ್ಗೆ ಹೇಳಿದರೆ. ಅವರ ಕುಲದೇವರು, ಅವರ ಮನೆದೇವರು ಎಲ್ಲವೂ ಕೂಡ ಗೋವಾದಲ್ಲೇ ಇತ್ತು. ಆದರೆ ಇನ್ಕ್ವಿಸಿಷನ್ ಸಮಯದಲ್ಲಿ ಇದೆಲ್ಲದರ ಮೇಲೂ ಕೂಡ ನಿಷೇಧ ಹೇರಲಾಯಿತು. ಇವರ ದೇವಾಲಯಗಳನ್ನು ಕೆಡವಲಾಯಿತು, ದೇವರ ಆಸ್ತಿಯನ್ನು ಚರ್ಚ್ಗಳು ಆಕ್ರಮಿಸಿಕೊಳ್ತವೆ. ರಾತ್ರೋರಾತ್ರಿ ಅನೇಕ GSB ಸಮುದಾಯದವರು ತಮ್ಮ ಮನೆ ಜಮೀನುಗಳನ್ನ ಬಿಟ್ಟು ದೇವರ ವಿಗ್ರಹಗಳನ್ನ ಹೊತ್ಕೊಂಡು ಗೋವಾ ದಾಟಿ ಈಗಿನ ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ ಜೊತೆಗೆ ಕೇರಳಕ್ಕೆ ಕೂಡ ಬರಬೇಕಾದ ಸ್ಥಿತಿ ಬಂದೊದಗುತ್ತೆ. ಇಂದಿಗೂ ಆ ಜನರ ಜೊತೆ ನೀವು ಮಾತಾಡಿದ್ರೆ ಅವರ ಪೂರ್ವಜರು ಅನುಭವಿಸಿದ ನೋವನ್ನು ಅವರ ಮೇಲೆ ಹಾಕ್ತಾರೆ. ಗೋವಾ ಬಿಟ್ಟು ಹೀಗೆ ಓಡಿ ಬಂದವರು ಒಂದು ಹಂತಕ್ಕೆ ಬದುಕಿ ಬಿಟ್ಟರು ಅಂತ ಹೇಳ್ಬೋದು. ಆದರೆ ಅಲ್ಲಿಯೇ ಉಳಿದವರನ್ನ ಬಹಳಷ್ಟು ರೀತಿಗಳಿಂದ ಮತಾಂತರ ಮಾಡಲಾಗ್ತಾ ಇತ್ತು. ಕೆಲವೊಂದು ಸಲ ಪಂಕ್ತಿ ಭೋಜನದ ಮೂಲಕ ಮತಾಂತರ, ಅಂದರೆ ಅವ್ರಿಗೆ ಊಟ ಹಾಕಿ ಅವ್ರಿಗೆ ಹೋಲಿ ವಾಟರ್ ಕೊಟ್ಟು ಇನ್ನು ಮುಂದೆ ನೀವು ಕ್ರಿಶ್ಚಿಯನ್ರು ಅಂತ ಹೇಳಲಾಗ್ತಾ ಇತ್ತು. ಜೊತೆಗೆ ಕ್ರೂರ ಶಿಕ್ಷೆಗಳು ಕೂಡ. ಹಾಗಾದ್ರೆ ಒಂದು ಪ್ರಶ್ನೆ ಹುಟ್ಟುಕೊಳ್ಳುತ್ತೆ. ಆ ಪ್ರಶ್ನೆ ಏನಂದರೆ, ಇವರ ಈ ಅಟ್ಟಹಾಸಕ್ಕೆ, ಇವರ ಈ ದೌರ್ಜನ್ಯಕ್ಕೆ ಸವಾಲು ಹಾಕುವಂಥ ವ್ಯಕ್ತಿ ಅಥವಾ ಸವಾಲು ಹಾಕುವಂಥ ಗಂಡು ಯಾರು ಹುಟ್ಟಲಿಲ್ವಾ ಅಂತ. ಸ್ನೇಹಿತರೆ, ಸವಾಲು ಹಾಕುವ ಗಂಡು ಹುಟ್ಟದೇ ಇರಬಹುದು, ಆದರೆ ಸವಾಲು ಹಾಕುವ ಎರಡು ಹೆಣ್ಣುಗಳು, ಹೆಣ್ಣು ಹುಲಿಗಳು, ಪೋರ್ಚುಗೀಸರು ಕನಸಿನಲ್ಲಿಯೂ ಬೆಚ್ಚು ಬೀಳಿಸುವಂತೆ ಮಾಡಿರುವಂಥ ಇಬ್ಬರು ಮಹಿಳೆಯರು ಕರ್ನಾಟಕದ ಕರಾವಳಿಯಲ್ಲಿ ಹುಟ್ಟಿದ್ರು. ಅವರೇ ರಾಣಿ ಚೆನ್ನ ಭೈರಾದೇವಿ ಮತ್ತು ರಾಣಿ ಅಬ್ಬಕ್ಕ.
ಮೊದಲಿಗೆ ನಾವು ರಾಣಿ ಚೆನ್ನ ಭೈರಾದೇವಿ ಬಗ್ಗೆ ನೋಡೋಣ. ರಾಣಿ ಚೆನ್ನ ಭೈರಾದೇವಿ ಇಂದಿನ ಹೊನ್ನಾವರದಲ್ಲಿರುವ ಗೇರುಸೊಪ್ಪ ಸಂಸ್ಥಾನವನ್ನು ಆಳ್ತಿದ್ದ ರಾಣಿಯಾಗಿದ್ದರು. ಇವರದು ವಿಜಯನಗರ ಸಾಮ್ರಾಜ್ಯದ ಸಾಳ್ವ ವಂಶ ಅಂತ ಗೊತ್ತಾಗುತ್ತೆ. ಇವರನ್ನು ಪೋರ್ಚುಗೀಸರು ರೈನಾ ದೆ ಪಿಮೆಂಟಾ ಅಂತ ಕರೀತಾ ಇದ್ರು. ಹಾಗಂದ್ರೆ ಏನು ಗೊತ್ತಾ? ಕರಿಮೆಣಸಿನ ರಾಣಿ ಅಂತ. ಇವ್ರ ಬಗ್ಗೆ ನಮ್ಮ ಗಜಾನನ ಶರ್ಮಾ ಅವರು ಒಂದು ನಾವೆಲ್ಲೇ ಬರೆದಿದ್ದಾರೆ, ಆಸಕ್ತರು ಓದಿ. ಪೋರ್ಚುಗೀಸರು ಯಾಕೆ ಹಾಗೆ ಕರಿತಾ ಇದ್ರು ಗೊತ್ತಾ? ಇವರ ಬಳಿ ಅಂದಿನ ಕಾಲದಲ್ಲಿ ಅತ್ಯುತ್ತಮ ಗುಣಮಟ್ಟದ ಕರಿಮೆಣಸಿನ ಸಂಗ್ರಹ ಇತ್ತು. ಕರಿಮೆಣಸು ಅಂದಿನ ಯುರೋಪಿಗೆ ಎಷ್ಟು ಮುಖ್ಯ ಆಗಿತ್ತು ಅನ್ನೋದು ನಿಮ್ಗೆ ಗೊತ್ತಿದೆ. ಆದರೆ ಇವರಿಗೆ ಮತ್ತು ಪೋರ್ಚುಗೀಸರಿಗೆ ವೈರತ್ವ ಹುಟ್ಟೋದು, ದುಶ್ಮನಿ ಹುಟ್ಟೋದು ಕೂಡ ಇದೇ ಕರಿಮೆಣಸಿನಿಂದ. ಯಾಕೆಂದರೆ ತನ್ನಲ್ಲಿದ್ದ ಕರಿಮೆಣಸನ್ನು ರಾಣಿ ಚೆನ್ನಭೈರಾದೇವಿ ನೇರವಾಗಿ ಅರಬ್ಬರಿಗೆ ಮತ್ತು ಇತರೆ ವಿದೇಶಿಗರಿಗೆ ಮಾರ್ತಾ ಇದ್ರು, ಪೋರ್ಚುಗೀಸರ ಮೂಲಕ ಮಾರ್ತಾ ಇರಲಿಲ್ಲ. ಹೀಗಾಗಿ ಪೋರ್ಚುಗೀಸರಿಗೆ ಇದು ಹಿಡಿಸಲಿಲ್ಲ. ಚೆನ್ನಭೈರಾದೇವಿ ಸುಪರ್ದಿಯಲ್ಲಿದ್ದ ಹೊನ್ನಾವರ ಮತ್ತು ಭಟ್ಕಳ ಬಂದರಿನ ಮೇಲೆ ಒತ್ತಡ ಹೇರಲು ಶುರು ಮಾಡ್ತಾರೆ. ಜೊತೆಗೆ ರಾಣಿ ಚೆನ್ನಭೈರಾದೇವಿ ತಮ್ಮ ಸರಕನ್ನು ಸಾಗಿಸಬೇಕಾದ್ರೆ ಪೋರ್ಚುಗೀಸರ ಬಳಿ ಪರವಾನಗಿ ಪಡಿಬೇಕು ಮತ್ತು ಕಪ್ಪನ ಕಟ್ಟಬೇಕು ಅಂತ ಇವರು ತಾಕೀತು ಮಾಡ್ತಾರೆ. ಆದರೆ ಚೆನ್ನಭೈರಾದೇವಿ ಅವರಿಗೆ ಸುಲಭವಾಗಿ ಬಗ್ಗುವ ಹೆಣ್ಣಾಗಿರಲಿಲ್ಲ. ಇದರೊಂದಿಗೆ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಲು ಕೂಡ ಪೋರ್ಚುಗೀಸರು ಹೊನ್ನಾವರದತ್ತ ಮುನ್ನುಗ್ತಾರೆ. ಹೀಗಾಗಿ ತನ್ನ ಸಾರ್ವಭೌಮತ್ವ ಉಳಿಸಿಕೊಳ್ಳಲು ಪೋರ್ಚುಗೀಸರ ಮೇಲೆ ಯುದ್ಧ ಸಾರಿ ಬಿಡ್ತಾರೆ ರಾಣಿ ಚೆನ್ನಭೈರಾದೇವಿ. ಮೊದಲ ಯುದ್ಧ 1559ರಲ್ಲಿ ನಡೆಯುತ್ತೆ. ಒಂಟಿ ರಾಣಿ ಏನ್ ತಾನೇ ಮಾಡಕ್ಕೆ ಸಾಧ್ಯ ಅನ್ಕೊಂಡು ಬಂದಿದ್ದ ಪೋರ್ಚುಗೀಸರಿಗೆ ತನ್ನ ಧೈರ್ಯದ ಮೂಲಕ, ತನ್ನ ಸಾಹಸದ ಮೂಲಕ ಸ್ವಾಗತ ಮಾಡ್ತಾರೆ ರಾಣಿ ಚೆನ್ನಭೈರಾದೇವಿ. ಇನ್ನು ಎರಡನೇ ಯುದ್ಧ 1570ರಲ್ಲಿ ನಡೆಯುತ್ತೆ. ಇದೊಂದು ಮಹಾಯುದ್ಧ ಆಗಿತ್ತು. ಯಾಕೆಂದರೆ ಈ ಬಾರಿ ಚೆನ್ನಭೈರಾದೇವಿಯವರಿಗೆ ಬಿಜಾಪುರದ ಸುಲ್ತಾನರು, ಬೀದರ್ನ ಸುಲ್ತಾನರು ಮತ್ತು ಕ್ಯಾಲಿಕಟ್ನ ದೊರೆ ಜಮೋರಿನ್ ಅವರಿಂದ ಬೆಂಬಲ ಸಿಕ್ಕಿರುತ್ತೆ. ಒಟ್ಟಾರೆಯಾಗಿ ಪೋರ್ಚುಗೀಸರು ಸೋಲು ಕಾಣ್ತಾರೆ ಮತ್ತು ಇಂದಿನ ಕಾರವಾರದ ಕಾಳಿ ನದಿಯನ್ನು ದಾಟಲು ಕೂಡ ಆ ಟೈಮಲ್ಲಿ ಅವರು ಭಯಪಡ್ತಾ ಇದ್ರು. ಪೋರ್ಚುಗೀಸರ ಸೊಕ್ಕು ಮುರಿದ ಇನ್ನೊಬ್ಬ ರಾಣಿ ಅಂದರೆ ಅದು ಕನ್ನಡ ನಾಡಿನ ರಾಣಿ ಅಬ್ಬಕ್ಕ. ಇವರು ಉಲ್ಲಾಳದ ಚೌಟ ಮನೆತನದ ಹೆಣ್ಣುಮಗಳು. ಪೋರ್ಚುಗೀಸರು ಸಮುದ್ರ ವ್ಯಾಪಾರದಲ್ಲಿ ತೊಡಕು ತಂದಾಗ ವೀರಾವೇಶದಿಂದ ಹೋರಾಡಿದ ಅಬ್ಬಕ್ಕನವರನ್ನ ತುಳುನಾಡಿನ ಜನರು ಇಂದಿಗೂ ದೇವಿಯಂತೆ ಪೂಜೆ ಮಾಡ್ತಾರೆ. ಇವರನ್ನು ಅಭಯರಾಣಿ ಅಂತ ಕೂಡ ಕರೀತಾರೆ. ಯಾಕೆಂದರೆ ಇವರಿಗೆ ಭಯ ಅನ್ನೋದೇ ಗೊತ್ತಿರಲಿಲ್ಲ. 1555, 1567, 1568 ಮತ್ತು 1570ರಲ್ಲಿ ಪೋರ್ಚುಗೀಸರೊಂದಿಗೆ ಹೋರಾಡಿ ತನ್ನ ಸಾರ್ವಭೌಮತ್ವವನ್ನು ಮತ್ತು ಸ್ಥಳೀಯ ಸಂಸ್ಕೃತಿಯನ್ನು ಕಾಪಾಡಿದ ಕ್ರೆಡಿಟ್ ಹೋಗೋದೇ ಈ ರಾಣಿ ಅಬ್ಬಕ್ಕ ಅವರಿಗೆ. ಈ ಇಬ್ಬರು ರಾಣಿಯರು ಕನ್ನಡ ನಾಡಿನ ಹೆಮ್ಮೆ ಅನ್ನೋದಕ್ಕೆ ನಿಜಕ್ಕೂ ಖುಷಿ ಆಗುತ್ತೆ. ಸೊ ಹೀಗಾಗಿ ಗೋವಾದಿಂದ ಪೋರ್ಚುಗೀಸರು ಮುಂದೆ ಬರೋದಕ್ಕೆ, ತಮ್ಮ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡೋದಕ್ಕೆ ಕರ್ನಾಡಿಗೆ ಕಾಲಿಡೋದಕ್ಕಂತೂ ಆಗಲಿಲ್ಲ. ಆದರೆ ಗೋವಾನು ಕೂಡ ಪೋರ್ಚುಗೀಸರು ಬಿಟ್ಟು ಹೋಗಲಿಲ್ಲ. ಹಾಗಾದ್ರೆ ಪ್ರಶ್ನೆ ಹುಟ್ಟೋದು, ಅಂದಿನ ಭಾರತದಲ್ಲಿ ಸ್ವಾತಂತ್ರ್ಯದ ಕಹಳೆ ದೇಶದ ಮೂಲೆ ಮೂಲೆಗೂ ತಲುಪ್ತಾ ಇತ್ತು. ಹಾಗಾದ್ಮೇಲೆ ಗೋವಾಕ್ಕೆ ತಲುಪಲಿಲ್ವಾ?
ಪೋರ್ಚುಗೀಸರನ್ನು ಅನಿವಾರ್ಯವಾಗಿ ಒಪ್ಪಿಕೊಂಡ ಗೋವಾದವರು ಕ್ರಿಶ್ಚಿಯನ್ರಾಗಿ ಬದಲಾಗ್ತಾರೆ. ಆದರೂ ಸ್ವಾತಂತ್ರ್ಯ ಅನ್ನೋದು ಅವ್ರಿಗೂ ಇರಲಿಲ್ಲ. ಈ ಸ್ವಾತಂತ್ರ್ಯದ ಮೊದಲನೇ ಕಿಡಿ ಹೊತ್ತಿದ್ದು 18ನೇ ಶತಮಾನದಲ್ಲಿ. ಅದಾಗಲೇ ಗೋವಾದ ಜನರಿಗೆ, ಗೋವಾದ ಕ್ರಿಶ್ಚಿಯನ್ರಿಗೂ ಕೂಡ ಕ್ಯಾಥಲಿಕ್ ಚರ್ಚ್ನಲ್ಲಿ ತಮ್ಮ ವಿರುದ್ಧ ಆಗ್ತಿದ್ದ ಅನ್ಯಾಯಗಳು, ಅಸಮಾನತೆಗಳು ಅನುಭವಕ್ಕೆ ಬರ್ತಾ ಇದ್ದವು. ಆ ಸಮಯದಲ್ಲಿ ಬರೋದೇ ಪಿಂಟೋಸ್ ಕಾನ್ಸ್ಪಿರಸಿ. ಏನು ಹಾಗಂದ್ರೆ ಸ್ನೇಹಿತರೆ, ಪೋರ್ಚುಗೀಸರು ಗೋವಾದಲ್ಲಿ ಕ್ಯಾಥಲಿಕ್ ಚರ್ಚ್ಗಳನ್ನ ಸ್ಥಾಪನೆ ಮಾಡಿದ್ರು ಅಂತ ನಿಮ್ಗೆ ಗೊತ್ತಾಗಿದೆ. ಈ ಚರ್ಚ್ಗಳಲ್ಲಿ ಒಂದು ತಾರತಮ್ಯ ನಡೀತಾ ಇತ್ತು. ಅದೇನು ಅಂದರೆ, ಕ್ಯಾಥಲಿಕ್ ಚರ್ಚ್ನ ಉನ್ನತ ಸ್ಥಾನಗಳು ಕೇವಲ ಯುರೋಪಿನ ಪಾದ್ರಿಗಳಿಗೆ ಮಾತ್ರ ಮೀಸಲಾಗಿತ್ತು. ಇದು ಭಾರತೀಯ ಪಾದ್ರಿಗಳಿಗೆ ಸಿಗ್ತಾ ಇರಲಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಕೊಡ್ತಾ ಇರಲಿಲ್ಲ. ಇದಕ್ಕೆ ವಿರುದ್ಧವಾಗಿ ಗೋವಾದ ಕ್ಯಾಂಡೋಲಿಮ್ ಗ್ರಾಮದ ಮೂವರು ಪ್ರಮುಖ ಪಾದ್ರಿಗಳು ಸೇರಿದಂತೆ ಹಲವಾರು ಕನ್ವರ್ಟೆಡ್ GSB ವಂಶದ ಪಿಂಟೋ ಕುಟುಂಬದವರು ಒಂದು ಪಿತೂರಿ ನಡೆಸ್ತಾರೆ. ಹೀಗಾಗಿ ಈ ದಂಗೆಯನ್ನು, ಈ ಪಿತೂರಿಯನ್ನು ಪಿಂಟೋ ಕಾನ್ಸ್ಪಿರಸಿ ಅಂತ ಹೇಳಲಾಗುತ್ತೆ. ಆದರೆ ದುರದೃಷ್ಟವಶಾತ್ ಇದರಲ್ಲಿ ಭಾರತೀಯ ಪಾದ್ರಿಗಳಿಗೆ ಗೆಲುವು ಸಿಗೋದಿಲ್ಲ, ಎಲ್ಲವೂ ಫೇಲ್ ಆಗುತ್ತೆ. ಇನ್ನು 18ನೇ ಶತಮಾನದ ಕೊನೆಯ ಭಾಗದಲ್ಲಿ, ಕೊನೆಯ ದಶಕಗಳಲ್ಲಿ ನಡೆದ ಅಮೆರಿಕ ಸ್ವಾತಂತ್ರ್ಯ ಚಳವಳಿ ಮತ್ತು ಫ್ರೆಂಚ್ ಕ್ರಾಂತಿ ಗೋವಾ ಜನರಿಗೆ ಪ್ರೇರಣೆ ನೀಡಿರುತ್ತೆ. ಆದರೂ ಕೂಡ ಪೋರ್ಚುಗೀಸರು ಈ ದಂಗೆಯನ್ನು ದಮನ ಮಾಡ್ತಾರೆ. ಈ ದಂಗೆ ಹಿಂದೆ ಇನ್ನೂ ಒಂದು ಪ್ಲಾನ್ ಇತ್ತು ಅಂತ ಹೇಳಲಾಗತ್ತೆ. ಅದೇನೆಂದರೆ, ಈ ಅರಾಜಕತೆಯ ಲಾಭ ಪಡೆದು ಮೈಸೂರಿನ ಅಂದಿನ ಆಡಳಿತಗಾರನಾಗಿದ್ದ ಟಿಪ್ಪು ಸುಲ್ತಾನ್ನನ್ನು ಗೋವಾಕ್ಕೆ ಆಹ್ವಾನಿಸಿ ಪೋರ್ಚುಗೀಸರನ್ನ ಹೊರಹಾಕಿ ಟಿಪ್ಪು ಸುಲ್ತಾನ್ ಆಳ್ವಿಕೆಯನ್ನ ಅಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಬಯಸಲಾಗಿತ್ತು. ಆದರೆ ಪೋರ್ಚುಗೀಸ್ ಸರ್ಕಾರ ಇದನ್ನು ದಮನ ಮಾಡುತ್ತೆ ಮತ್ತು ಇದರ ಹಿಂದೆ ಇದ್ದ 47 ಜನರನ್ನ, ವಿಶೇಷವಾಗಿ 17 ಪಾದ್ರಿಗಳನ್ನು ಮತ್ತು 7 ಸೇನಾಧಿಕಾರಿಗಳನ್ನ ಬಂಧಿಸುತ್ತೆ. ಇದರಲ್ಲಿ ಕೆಲವರು ಬ್ರಿಟಿಷ್ ಭಾರತ ಪ್ರದೇಶಗಳಿಗೆ ವೇಷ ಮರೆಸಿಕೊಂಡು ಓಡಿ ಹೋಗ್ತಾರೆ, ಇನ್ನು ಕೆಲವರನ್ನ ಗಲ್ಲಿಗೇರಿಸಲಾಗುತ್ತೆ, ಇನ್ನು ಕೆಲವರನ್ನ ಜೈಲಿಗೆ ಇಟ್ಟಲಾಗುತ್ತೆ ಮತ್ತು ಗಡಿಪಾರು ಮಾಡಲಾಗತ್ತೆ. ಇದು ಗೋವಾ ಸ್ವಾತಂತ್ರ್ಯ ಚಳವಳಿಯ ಮೊದಲ ಕಿಡಿಯಾಗಿತ್ತು. ಇದಾದ ನಂತರ 1895ರಲ್ಲಿ ಗೋವಾದ ಕ್ರಾಂತಿಕಾರಿ ದಾದಾ ರಾಣೆಯವರು 900 ಸೈನಿಕರೊಂದಿಗೆ ಗೆರಿಲ್ಲಾ ಯುದ್ಧ ತಂತ್ರದ ಮೂಲಕ ಪೋರ್ಚುಗೀಸರ ವಿರುದ್ಧ ದೊಡ್ಡ ದಂಗೆ ಎಬ್ಬಿಸ್ತಾರೆ. ಆದರೆ ಈ ದಂಗೆಯನ್ನು ಕೂಡ ಪೋರ್ಚುಗೀಸರು ಕ್ರೂರವಾಗಿ ದಮನ ಮಾಡ್ತಾರೆ ಮತ್ತು ದಾದಾ ರಾಣೆಯವರನ್ನ ಟಿಮೋರ್ಗೆ ಗಡಿಪಾರು ಮಾಡಲಾಗುತ್ತೆ. ಆದರೆ ಭಾರತದಲ್ಲಿನ ಸ್ವಾತಂತ್ರ್ಯ ಚಳವಳಿ ಗೋವಾ ಜನರಿಗೂ ಕೂಡ ಸ್ವಾತಂತ್ರ್ಯ ಬೇಕು ಅನ್ನೋ ಭಾವನೆಯನ್ನು ಬಡಿದೆಬ್ಬಿಸಿತ್ತು. ಆದರೆ ಆ ಒಬ್ಬ ನಾಯಕ ಗೋವಾದಲ್ಲಿ ರಾಷ್ಟ್ರೀಯತೆಯನ್ನು ಹುಟ್ಟಿಸುವ ತನಕ ಪೋರ್ಚುಗೀಸರ ವಿರುದ್ಧ ಮಾಡಿದ ಬಹುತೇಕ ದಂಗೆಗಳು, ವಿರೋಧಗಳು ನೀರಿನಲ್ಲಿ ಹೋಮ ಮಾಡಿದ ಹಾಗಾಗತ್ತೆ. ಹಾಗಾದರೆ ಯಾರು ಆ ನಾಯಕ? ಅವರೇ ತ್ರಿಷ್ಟಾವೋ ದೇ ಬ್ರಗಂಕಾ ಕುನ್ಹಾ ಅಥವಾ TB Cunha. ಇವರನ್ನು ಗೋವಾದ ರಾಷ್ಟ್ರೀಯತಾವಾದದ ಪಿತಾಮಹ ಅಂತ ಕರೆಯಲಾಗುತ್ತೆ. 1928ರಲ್ಲಿ ಅಂದಿನ ಕಲ್ಕತ್ತಾದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೆದಾಗ ಗೋವಾ ನ್ಯಾಷನಲ್ ಕಾಂಗ್ರೆಸ್ ಅನ್ನ ಇವರು ಸ್ಥಾಪನೆ ಮಾಡ್ತಾರೆ. ಪೋರ್ಚುಗೀಸರ ಕ್ರೂರ ಆಡಳಿತದ ಕುರಿತು ಗೋವಾ ಜನರಲ್ಲಿ ಜಾಗೃತಿ ಮೂಡಿಸ್ತಾರೆ. ಇದಕ್ಕಾಗಿ 400 years of foreign rule ಮತ್ತು ಡಿ ನ್ಯಾಷನಲೈಸೇಷನ್ ಆಫ್ ಗೋವಾ ಅನ್ನುವಂಥ ಕಿರು ಪುಸ್ತಕಗಳನ್ನ ಬರೀತಾರೆ ಮತ್ತು ಪತ್ರಿಕೆಗಳಲ್ಲಿ ಇದನ್ನು ಪ್ರಕಟ ಮಾಡ್ತಾರೆ. 1946ರಲ್ಲಿ ಸಮಾಜವಾದಿ ನಾಯಕ ರಾಮ್ ಮನೋಹರ್ ಲೋಹಿಯಾ ಅವರೊಂದಿಗೆ ಸೇರಿಕೊಂಡು ಗೋವಾ ವಿಮೋಚನೆಗಾಗಿ ಪ್ರತಿಭಟನೆ ನಡೆಸ್ತಾರೆ. ಪೋರ್ಚುಗೀಸರು ಇವರನ್ನು ಕೂಡ ಬಂಧಿಸಿ ಗಡಿಪಾರು ಮಾಡ್ತಾರೆ. ಇವರು ಮಿಲಿಟರಿ ನ್ಯಾಯಮಂಡಳಿಯಿಂದ ವಿಚಾರಣೆಗೆ ಒಳಗಾದ ಮೊದಲ ನಾಗರಿಕರಾಗಿರ್ತಾರೆ. ನಂತರ ಇವರನ್ನು ಗಡಿಪಾರು ಮಾಡಲಾಗುತ್ತೆ. ಎಲ್ಲಿ ಗೊತ್ತಾ? ಪೋರ್ಚುಗಲ್ ದೇಶದಲ್ಲಿರುವ ಪೆನಿಚೆ ಜೈಲಿಗೆ. ಇನ್ನೊಂದೆಡೆ ಭಾರತ 14 ಆಗಸ್ಟ್ 1947ರ ಮಧ್ಯರಾತ್ರಿ ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡೆಯುತ್ತೆ. ಹಾಗಾದರೆ ಗೋವಾ ಗತಿ ಏನಾಗುತ್ತೆ? ಬ್ರಿಟಿಷರನ್ನ ಭಾರತದಿಂದ ಓಡಿಸಬೇಕು ಅಂತ ಇದ್ದ ರಾಷ್ಟ್ರೀಯ ಕಾಂಗ್ರೆಸ್ಗೆ ಈಗ ತನ್ನ ಗುರಿ ಸಾಧಿಸಿದ ಖುಷಿ ಇತ್ತು. ಆದರೆ ಗೋವಾದ ಸ್ವಾತಂತ್ರ್ಯದ ಕಥೆ ಏನಾಯಿತು? ಬನ್ನಿ ನೋಡೋಣ. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಗೋವಾದಲ್ಲಿ ಸ್ವಾತಂತ್ರ್ಯ ಚಳವಳಿ ಇನ್ನಷ್ಟು ತೀವ್ರತೆ ಪಡೆದುಕೊಳ್ಳುತ್ತೆ. ಆದರೆ ಈ ಸಮಯದಲ್ಲಿ ಗೋವಾಕ್ಕೆ ಸಹಾಯ ಮಾಡೋದು ಯಾರು? ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರು ಪೋರ್ಚುಗಲ್ನೊಂದಿಗೆ ಹಲವು ಸುತ್ತಿನ ಮಾತುಕತೆಗಳನ್ನ ನಡೆಸ್ತಾರೆ. ಆದರೆ ಪೋರ್ಚುಗಲ್ ತನ್ನ ವಸಾಹತುಗಳನ್ನು ಭಾರತಕ್ಕೆ ಹಸ್ತಾಂತರಿಸಲು ನಿರಾಕರಿಸುತ್ತೆ. ಗೋವಾ ತನ್ನ ಅವಿಭಾಜ್ಯ ಅಂಗ ಅಂತ ಪ್ರತಿಪಾದಿಸುತ್ತೆ. ಇನ್ನೊಂದೆಡೆ ಭಾರತ ತನ್ನ ಸಹನೆಯನ್ನ ನಿಧಾನವಾಗಿ ಕಳೆದುಕೊಳ್ತಾ ಬರ್ತಾ ಇತ್ತು. ಈ ಸಮಯದಲ್ಲಿ ಪೋರ್ಚುಗೀಸರು ಒಂದು ತಪ್ಪು ನಿರ್ಧಾರ ಕೈಗೊಳ್ತಾರೆ. ಅದೇನಂದ್ರೆ ಭಾರತದ ಗಡಿ ನಿಯಮಗಳನ್ನ ಗಾಳಿಗೆ ತೂರಿದ್ದು ಮತ್ತು ಭಾರತವನ್ನ ಕೆಣಕುವ ಕೆಲಸಕ್ಕೆ ಮುಂದಾಗಿದ್ದು. ಏನ್ ಕೆಲಸ ಗೊತ್ತಾ? ನವೆಂಬರ್ 1961ರಲ್ಲಿ ಕಾರವಾರ ಸಮೀಪದ ಅಂಜದೀಪ್ ದ್ವೀಪದಲ್ಲಿನ ಪೋರ್ಚುಗೀಸ್ ಸೈನಿಕರು ಭಾರತೀಯ ವ್ಯಾಪಾರಿ ಹಡಗು ಸಾಬರ್ಮತಿ ಮೇಲೆ ಗುಂಡು ಹಾರಿಸ್ತಾರೆ. ನಂತರ ದಕ್ಷಿಣ ಗೋವಾ ಮತ್ತು ಕಾರವಾರ ಸುತ್ತಮುತ್ತಲಿನ ಭಾರತೀಯ ಮೀನುಗಾರಿಕಾ ದೋಣಿಗಳ ಮೇಲೆ ಕೂಡ ಗುಂಡು ಹಾರಿಸ್ತಾರೆ ಮತ್ತು ಒಬ್ಬ ಮೀನುಗಾರರನ್ನ ಹತ್ಯೆ ಮಾಡ್ತಾರೆ. ಈ ಘಟನೆಗಳು ಭಾರತದ ತಾಳ್ಮೆಯನ್ನ ಸಂಪೂರ್ಣವಾಗಿ ಕೆಡಿಸ್ತವೆ. ಇದಾದ ಮೇಲೆ ನಡೆಯೋದೇ ಭಾರತದ ರೌದ್ರಾವತಾರ, ಅದುವೇ Operation Vijay. 1961 ಡಿಸೆಂಬರ್ 17 ಅಂದು ಭಾರತೀಯ ಭೂಸೇನೆ ಸುಮಾರು 30,000 ಭಾರತೀಯ ಸೈನಿಕರನ್ನ ಬೆಳಗಾವಿ ಮತ್ತು ಕಾರವಾರದ ಕಡೆಯಿಂದ ಗೋವಾಕ್ಕೆ ನುಗ್ಗಿಸುತ್ತೆ. ಗೋವಾದಲ್ಲಿ ಕೇವಲ 3,300 ಸೈನಿಕರನ್ನು ಒಳಗೊಂಡಿದ್ದ ಪೋರ್ಚುಗೀಸರ ಸೈನ್ಯಕ್ಕೆ ಭಾರತೀಯ ಸೇನೆ ಶಾಕ್ ಕೊಡುತ್ತೆ. ಭಾರತೀಯ ವಾಯುಪಡೆಯ ಕ್ಯಾನ್ಬೆರಾ ಬಾಂಬರ್ಗಳು ಪೋರ್ಚುಗೀಸ್ ನೆಲೆಗಳನ್ನು ಧ್ವಂಸಗೊಳಿಸುತ್ತೆ. ನಮ್ಮ ನೌಕಾಪಡೆ ಕೂಡ ಪೋರ್ಚುಗೀಸ್ ನೌಕೆಗಳನ್ನು ಶರಣಾಗುವಂತೆ ಮಾಡುತ್ತೆ. ಈ ಯುದ್ಧ ಎಷ್ಟು ದಿನ ನಡೆಯುತ್ತೆ ಗೊತ್ತಾ? ಇದು ನಡೆದದ್ದು ಕೇವಲ 36 ಗಂಟೆಗಳು ಮಾತ್ರ. ಅಂತೂ ಡಿಸೆಂಬರ್ 19, 1961ರಂದು Portuguese governor general Manuel Antonio Vassalo e Silva ಭಾರತೀಯ ಸೇನೆಯ ಬ್ರಿಗೇಡಿಯರ್ KS Dhillon ಅವರ ಮುಂದೆ ಶರಣಾಗತಿಯ ಪತ್ರ ಬರೆದು ಸಹಿ ಹಾಕ್ತಾರೆ. ಪೋರ್ಚುಗೀಸ್ ಧ್ವಜವನ್ನು ಇಳಿಸಿ ಶಾಂತಿಯ ಸಂಕೇತವಾಗಿ ಬಿಳಿ ಬಾವುಟ ಹಾರಿಸಲಾಗುತ್ತೆ. ಹಾಗೂ ಡಿಸೆಂಬರ್ 19, 1961ರಂದು ಗೋವಾ ಅಧಿಕೃತವಾಗಿ ಭಾರತದ ಭಾಗ ಆಗುತ್ತೆ, ಸ್ವಾತಂತ್ರ್ಯವನ್ನು ಪಡೆಯುತ್ತೆ. ಈ ದಿನವನ್ನು ಗೋವಾ ವಿಮೋಚನಾ ದಿನ ಎಂದು ಆಚರಿಸಲಾಗುತ್ತೆ. ಈ ಕಾರ್ಯಾಚರಣೆಯಲ್ಲಿ 22 ಭಾರತೀಯ ಸೈನಿಕರು ಹುತಾತ್ಮರಾದರೆ 30 ಪೋರ್ಚುಗೀಸ್ ಸೈನಿಕರು ಕೂಡ ಮೃತಪಡ್ತಾರೆ. ಒಟ್ಟಾರೆಯಾಗಿ ಸಾವಿರಾರು ಜನರ ತ್ಯಾಗ ಬಲಿದಾನಗಳ ಫಲವಾಗಿ ಕೊನೆಗೂ ಗೋವಾ ಸ್ವಾತಂತ್ರ್ಯ ಪಡೆಯುತ್ತೆ. ಸ್ನೇಹಿತರೆ, ಇದು ಗೋವಾದ ಅಸಲಿ ಕಥೆ. ಗೋವಾಕ್ಕೆ ಹೋದಾಗ ನಮಗೆ ಸುಂದರ ಗೋವಾ ಅನಿಸುತ್ತೆ ಮತ್ತು ಚೀಪಾಗಿ ಲಿಕ್ಕರ್ ಸಿಗುವಂಥ ಗೋವಾ ಅನಿಸುತ್ತೆ, ಅಷ್ಟೇ ಗೊತ್ತಾಗುತ್ತೆ. ಆದರೆ ಅದರಿಂದ ಒಂದು ಕರಾಳ ಇತಿಹಾಸ ಇದೆ ಅನ್ನೋದು ಗಮನಕ್ಕೆ ಬರೋದೇ ಇಲ್ಲ. ಸೊ ಗೋವಾಕ್ಕೆ ಹೋದಾಗ ಈ ಒಂದು ಪೋರ್ಚುಗೀಸರ ದುರಾಡಳಿತದ ಬಗ್ಗೆ ನಿಮ್ಮ ಗಮನ ಇರಲಿ ಅಂತ ಹೇಳ್ತಾ ನಾನು ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಈ ಒಂದು ವಿಮೋಚನೆಯ ಚಳವಳಿಯ ಬಗ್ಗೆ ನಿಮ್ಮ ಅನಿಸಿಕೆಗಳೇನು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ Gaurish Akki Studio ಮತ್ತು ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.